Navratri Deepavali ಬರೋದುಂಡು, ಶಾಪಿಂಗ್ ಅಲ್ಪ ಮಲ್ಪೊಡು, ಡಿಸ್ಕೌಂಟ್ ಅಲ್ಪ ಜಾಸ್ತಿ ಕೊರ್ಪೇರು, ಅವಲ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮತ್ತೆ ಕೊರಿಯರ್ನ ಎಡ್ಡೆ ಪುಣತ ಅಂತ ಯಾನ್ ಯೋಚನೆ ಮಲ್ತೊಂದಿತ್ತೇನಾ. ಅವೇ discount Durga textiles and readymades ಉಜಿರೇಡ್ ಹೃದಯ ಬಾಗಡೆ ಉಪ್ಪುನಪ್ಪರ ಉಜಿರೆದ ಚೂರು ಇಂಚು ಬತ್ತರಡ ನಿಕ್ಲಿಗ್ ದುರ್ಗಾ ಟೆಕ್ಸ್ಟೈಲ್ ತೋಜುಂಡು. ಅಲ್ಪ ಬಂಪರ್ ಐನಂಚಿನ ಡಿಸ್ಕೌಂಟ್ ನಡ್ಕೊಂಡು ಯಾನಂತೂ ಪೂರ ಶಾಪಿಂಗ್ ಕಂಪ್ಲೀಟ್ ಶಾಪಿಂಗ್ ಮುಲ್ಪನೆ ಮಲ್ತೊಂದಿಲ್ಲ. ನಿಕ್ಲ ಶಾಪಿಂಗ್ ಮಲ್ಪೊಡು ಡಿಸ್ಕೌಂಟ್ ಮಿಸ್ ಮಲ್ತೊಂಡು ಚಾಯ್ನಾತ್ ಬೇಗ ದುರ್ಗಾ ಟೆಕ್ಸ್ಟೈಲ್ಸ್ ಬಲೆ. Shri Durga textiles and readymades ನ ದಣಿಗಳು ನಮ್ ಜೊತೆಗೆ ಇದ್ದಾರೆ, ಮೋಹನ್ ಚೌಧರಿ ಅವರು. ಅವ್ರ ಜೊತೆಗೆ ಮಾತನಾಡೋದಕ್ಕೆ ತುಂಬಾ ವಿಷಯಗಳಿದೆ, ನೀವು ಕೂಡ ತಿಳ್ಕೊಳ್ಳುವಂತ ವಿಷಯಗಳು ತುಂಬಾ ಇದೆ. ಯಾಕಂದ್ರೆ ಇಷ್ಟು ಚೆನ್ನಾಗಿರುವಂತ ಟೆಕ್ಸ್ಟೈಲ್ಸ್ ಅನ್ನ ಸ್ಥಾಪನೆ ಮಾಡ್ಬೇಕು ಅಂದ್ರೆ ಅದೇನ್ ಸಿಂಪಲ್ ಆಗಿರುವಂತ ವಿಷಯ ಅಲ್ಲ. ಅವ್ರ ಹತ್ರನೇ ಕೇಳೋಣ, ಅವ್ರು ಬಂದಿರುವಂತಹ ಕತೆ ಏನು, ಇಲ್ಲಿ ಸ್ಟಾರ್ಟ್ ಮಾಡ್ಬೇಕು ಅಂತ ಯಾಕೆ ಅನ್ಕೊಂಡ್ರು, ಸ್ಟಾರ್ಟ್ ಮಾಡಿದ್ಮೇಲೆ ಈ ಸಕ್ಸಸ್ ಹೇಗ್ ಬಂತು. ಮೇನ್ ನಾನ್ ಕೇಳ್ಬೇಕೇನು ಅಂದ್ರೆ ಕನ್ನಡ ಹೇಗ್ ಕಲ್ತ್ರಿ ಸರ್, ತುಳು ಹೇಗ್ ಕಲ್ತ್ರಿ ಅನ್ನೋದು ಕೂಡ ಕೇಳ್ಬೇಕು. ಯಾಕಂದ್ರೆ ತುಂಬಾ ಜನರಿಗೆ ಕ್ಯೂರಿಯಾಸಿಟಿ ಇರುತ್ತೆ, ದೂರದ ರಾಜಸ್ಥಾನದಿಂದ ಬಂದು ನಮ್ಮ ಉಜಿರೆಯಲ್ಲಿ ಇಷ್ಟು ದೊಡ್ಡ ಸಂಸ್ಥೆಯನ್ನ ಸ್ಥಾಪನೆ ಮಾಡ್ಬೇಕು ಅಂದ್ರೆ ಇದೇನ್ ಕಡಿಮೆ ಮಾತಲ್ಲ. ಅವ್ರ ಜೊತೆನೆ ಮಾತನಾಡೋಣ. ಸರ್, ನಿಮ್ಗೆ ನನ್ನ ಮೊದಲ ಪ್ರಶ್ನೆ, ಫಸ್ಟ್ ನೀವ್ ಹೇಗ್ ಬಂದ್ರಿ ಸರ್ ಇಲ್ಲಿಗೆ?
ಓಕೆ, ನಮಸ್ತೆ. ನಮ್ಮೆಲ್ಲ you plus ನಿಮ್ಮೆಲ್ಲ ವೀಕ್ಷಕರಿಗೆ ನಾನು ನಮಸ್ಕಾರ ಮಾಡ್ತೀನಿ. ಭಾರಿ ಇಂಟ್ರೆಸ್ಟಿಂಗ್ ಕತೆ ಏನಂದ್ರೆ, ನಾನು ಒಂದು ಕಳೆದ ಹದಿಮೂರು ವರ್ಷಗಳಿಂದ ಸುಳ್ಯದಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದೆ. ಸಣ್ಣ ವಯಸ್ಸಲ್ಲೇ ನಾನು ಸುಳ್ಯದಲ್ಲಿ ಬಂದು ಕೆಲಸ ಟೆಕ್ಸ್ಟೈಲ್ ಬಿಸ್ನೆಸ್ ಅಲ್ಲಿ ಇದ್ದೆ.
ಹ್ಮ್ ಹ್ಮ್
ಸೊ ಒಂದು ಹದಿಮೂರು ಹದಿನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ನಂತರ ನಮ್ಮ ತಂದೆ ತಾಯಿಯವರು ರಾಜಸ್ಥಾನದಿಂದ ಇಲ್ಲಿಗೆ ಬಂದಿದ್ರು ಸುಳ್ಯಕ್ಕೆ.
ಹ್ಮ್ ಹಾ, ನಿಮ್ಮನ್ನ ಭೇಟಿ ಆಗ್ಲಿಕ್ಕೆ
ಹಾ, ನನ್ನನ್ನು ಭೇಟಿ ಆಗ್ಲಿಕ್ಕೆ ಫಸ್ಟ್ ಟೈಮ್ ಪ್ರಥಮವಾಗಿ ಅವರು ಸಹ ಕರ್ನಾಟಕ ಮಂಗಳೂರು ಫಸ್ಟ್ ಟೈಮ್ ನೋಡಿದ್ರು.
ಫಸ್ಟ್ ಟೈಮ್. ಹಾ.
ಸೊ ಅವ್ರು ಬಂದ ಸಂದರ್ಭದಲ್ಲಿ ನನಗೆ ನಮ್ಮ ದಣಿಯವರು ಹೇಳಿದ್ರು, ನೀವು ಒಂದು ಕೆಲಸ ಮಾಡಿ, ತಂದೆ ತಾಯಿಯವರು ಬಂದಿದ್ದಾರೆ, ಅವ್ರನ್ನ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ನೀವು ಕರ್ಕೊಂಡು ಹೋಗಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಭಾರಿ ಖುಷಿದ ದಿವಸ ಅದು ನನಗೆ. ಇವತ್ತು ಸಹ ಹತ್ತು ವರ್ಷ ಹಿಂದಿನ ಒಂದು ಕತೆ ನನಗೆ ನೆನಪಿದೆ ಅಂದ್ರೆ, ನನಗೆ ದಣಿಯವರು ಸುಬ್ರಹ್ಮಣ್ಯ ಹಾಗೂ ಧರ್ಮಸ್ಥಳಕ್ಕೆ ದರ್ಶನಕ್ಕೆ ಕಳಿಸಿದ್ರು.
ಹ್ಮ್ ಹಾ ಹಾ
ಸೊ ನಾನು ಎಲ್ಲ ಕಡೆ ದರ್ಶನ ಮುಗಿಸಿ ಧರ್ಮಸ್ಥಳ ಮಂಜುನಾಥ ದೇವರವರ ಅನುಗ್ರಹ ಆಶೀರ್ವಾದ ಭಾರಿ ಅಂದ್ರೆ ನನಗೆ ಅದ್ಭುತವಾಗಿ ಒಂದು ಆಶ್ಚರ್ಯ ಆಯ್ತು.
ಹ್ಮ್ ಹ್ಮ್
ಅದೇ ದಿವಸ ದರ್ಶನ ಮಾಡಿದೆ. ಬಂದು ಇಲ್ಲಿ ನಾನು ಉಜಿರೆಗೆ ಬಸ್ಸಲ್ಲಿ ಇಳಿದಿದೆ.
ಹಾ
ಇಲ್ಲಿ ಒಂದು ಎದುರುಗಡೆ ಒಂದು ಮಾವಂತೂರು ಹೋಟೆಲ್ ಇತ್ತು. ಆ ಹೋಟೆಲಲ್ಲಿ ನಮ್ಮ ತಂದೆಯವರು ತಾಯಿಯವರು ನಾನು ಊಟ ಮಾಡಿದೆ.
ಹ್ಮ್ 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 ಹ್ಮ್
ಊಟ ಮಾಡಿ ಹೊರಗೆ ಬರ್ಬೇಕಾದ್ರೆ ಇಲ್ಲಿ ಒಂದು ಶಾಪ್ ಇತ್ತು, ಒಂದು ಬೋರ್ಡ್ ಇತ್ತು ಕನ್ನಡದಲ್ಲಿ, ಶಾಪ್ ಬಾಡಿಗೆಗಿದೆ ಅಂತೇಳಿ.
ಹ್ಮ್ ಹಾ ಹಾ ಓಕೆ.
ಹಾ, ನಮ್ಮ ಸದಾಶಿವ ಶೆಟ್ಟರ್ ಅವ್ರದ್ದು. ನಾನು ಅಂದ್ರೆ ಕನ್ನಡ ನನಗೆ ಓದ್ಲಿಕ್ಕೆ ಬರ್ತಿತ್ತು, ಹಾಗೆ ನಾನು ಹಾ ಅದನ್ನು ನಾನು ಓದಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದೆ.
ಬರೋದಿಲ್ಲ. ಹಾ ಹ್ಮ್
ಅದೇ ಅದೇ ದಿವಸ ಕೂಡ ಒಳ್ಳೆ ಒಂದು ಇದು ಅನುಗ್ರಹ ಇತ್ತು. ತಂದೆಯವರು, ತಾಯಿಯವರು ಮತ್ತೆ ದಣಿಯವರು ಬಂದು ನಮ್ಗೆ ಅಂಗಡಿ ತೋರಿಸಿದ್ರು.
ಹ್ಮ್ ಹ್ಮ್
ಅದೇ ದಿವಸ ನನ್ನ ದುರ್ಗಾ ಒಂದು ಸ್ಟಾರ್ಟ್ ಆಗಿದ್ದು ಒಂದು ಜರ್ನಿ ಹೇಳ್ಬೋದು. ತುಂಬಾ ಖುಷಿಯಾಗಿ ಒಂದು ಹತ್ತು ವರ್ಷ, ಇಷ್ಟು ಬೇಗ ಹತ್ತು ವರ್ಷ ಹೋಯ್ತು ಅಂತ ನನಗೆ ಗೊತ್ತಾಗ್ತಿಲ್ಲ.
ವಾವ್. ಅಂದ್ರೆ ನೀವು ಯೋಚನೆ ಮಾಡಿರ್ಲಿಲ್ವಾ ಸರ್? ಜಸ್ಟ್ ಒಂದು ಹೋಟೆಲ್ ಬಂದವರಿಗೆ ಬಾಡಿಗೆಗೆ ಬಾಕಿ, ಬಾಡಿಗೆಗೆ ಖಾಲಿ ಇದೆ ಅಂತ ಹೇಳುವಾಗ ಅಲ್ಲಿ ಒಂದು ಕಾಲ್ ಮಾಡಿ ಅವಾಗ ಸ್ಟಾರ್ಟ್ ಆಯ್ತು ನಿಮ್ಮ ಜರ್ನಿ ಇಲ್ಲಿ.
ಹೌದು, ಯಾಕಂದ್ರೆ ನನಗೆ ಬಿಸ್ನೆಸ್ ಮಾಡ್ಬೇಕಾಗ ಅವಶ್ಯಕತೆ ಇರ್ಲಿಲ್ಲ ಆ ಟೈಮಲ್ಲಿ. ನನಗೆ ಅಂದ್ರೆ ಒಂದು twelve lakh rupees yearly package ಇತ್ತು ನನಗೆ. ಅಲ್ಲಿ ಒಳ್ಳೆ ಜಾಬಲ್ಲಿ ಇದ್ದೆ ನಾನು.
ಓಕೆ ಓಕೆ
ಯಾವತ್ತು ಬಿಸ್ನೆಸ್ ಮಾಡಬೇಕು, ನಂದೇ ಒಂದು ಬಿಸ್ನೆಸ್ ಆಗ್ಬೇಕು ಅಂತ ಯೋಚನೆ ಇರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಆ ದಿವಸ ನಮ್ಮ ದಣಿಯವರೇ ಆಶೀರ್ವಾದ ಮಾಡಿದ್ರು. ಒಂದು ತಂದೆ ತಾಯಿಯವರು ಬಂದಿದ್ದಾರೆ ನೋಡಿ, ನಿಮ್ದು ಒಂದು ಬಿಸ್ನೆಸ್ ಸೆಟ್ ಮಾಡಿ ಸಕ್ಸಸ್ ಮಾಡಿ.
ಹ್ಮ್
ಹಾಗೆ ನಾನು ಈ ಬಿಸ್ನೆಸ್ಗೆ ಬಂದ ಮೇಲೆ ಚಿಕ್ಕ ವಯಸ್ಸಲ್ಲಿದ್ದೆ, ಹತ್ತು ವರ್ಷ ಹಿಂದೆ ನನಗೆ ಉಜಿರೆ ಜನರು ಭಾರಿ ಪ್ರೀತಿಯಿಂದ ಎಷ್ಟು ಒಳ್ಳೆ ರೀತಿಯಲ್ಲಿ ನನ್ನನ್ನು ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ, ಪ್ರಥಮವಾಗಿ ನಾವು ಉಜಿರೆಯಲ್ಲಿ ಒಂದು ವರ್ಷ ಆದಾಗ ಒಂದು ದೊಡ್ಡ ಒಂದು ಮಹಾ ಮೇಳ ಹಾಕಿದ್ವಿ.
ಹ್ಮ್ ಎಸ್ ಹಾ ಹಾ
ಆ ದಿವಸ ನಮ್ಮ ಅಂಗಡಿಗೆ ಕಾಲಿಡ್ಲಿಕ್ಕೆ ಜಾಗ ಆಗ್ಲಿಲ್ಲ, ಅಷ್ಟೊಂದು ರಶ್ ಅಂದ್ರೆ ನಮ್ಮ ಜನರ ಪ್ರೀತಿ ಅಷ್ಟು ಹೆಚ್ಚಿದೆ. ನಮ್ಗೆ ತುಂಬಾ ಖುಷಿಯಾಗಿ ನಾವು ಮತ್ತೆ ಮುಂದುವರೆದು ನಾಲ್ಕೈದು ಕಡೆ ಬಿಸ್ನೆಸ್ ಕೂಡ ಮಾಡಿದ್ದೇವೆ.
ನಿಜವಾಗ್ಲೂ ಸರ್. ಅಲ್ಲ ಸರ್, ನೀವೀಗ ಫಸ್ಟ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಎಲ್ಲರ ಅಪ್ಪ ಅಮ್ಮ ಒಂದ್ಸಲ ಭಯ ಆಗ್ಬಿಡ್ತಾರೆ, ಅಯ್ಯೋ ನನ್ ಮಗ ಬಿಸ್ನೆಸ್ ಮಾಡಕ್ ಹೊರಟಿದ್ದಾನಂತೆ, ಏನಾಗುತ್ತೆ, ಹೇಗ್ ಮಾಡ್ತಾನೆ, ಸಾಧ್ಯನಾ ಅನ್ನೋಂಥ ಪ್ರಶ್ನೆ ಕೂಡ ಬರುತ್ತೆ. ಫಸ್ಟ್ ನಿಮ್ಮ ಅಪ್ಪ ಅಮ್ಮ ಹೇಳಿರೋ ವಿಚಾರ ಏನು, ನಾನ್ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದಾಗ?
ನೋಡಿ, ಅದು ಎಲ್ಲರದ್ದು ಅಪ್ಪ ಅಮ್ಮ ಅವರ ಮಗನ ಬಗ್ಗೆ ಅಥವಾ ಅವ್ರ ಮಕ್ಕಳ ಬಗ್ಗೆ ತುಂಬಾ ಆಲೋಚನೆ ಮಾಡಿರ್ತಾರೆ.
ಹೌದು.
ಸೊ ನಮಗೆ ಕೂಡ ತಾಯಿಯವ್ರದ್ದು ತುಂಬಾ ಆಶೀರ್ವಾದ ಇತ್ತು. ಅವರು ತಾಯಿ ಯಾವಾಗ್ಲೂ ಹೇಳ್ತಿದ್ರು ನನಗೆ, ನೋಡಪ್ಪ ಬಿಸ್ನೆಸ್ ಅಲ್ಲಿ ವ್ಯವಹಾರದ ಮುಖ್ಯ ಒಂದು ಇಂಪಾರ್ಟೆಂಟ್ ಆಗಿರ್ಬೇಕು. ಎಲ್ಲೂ ನಾನು ಕೆಲಸ ಮಾಡಿದ್ದೀನಿ, ಅಲ್ಲಿ ಕೂಡ ಪ್ರಾಮಾಣಿಕದಲ್ಲಿದ್ದೆ. ಸೊ ಈ ಅಂಗಡಿ ಮಾಡ್ಬೇಕಾದ್ರೂ ಕೂಡ ನನಗೆ ಒಂದು ವರ್ಷ ಆದ ನಂತರ ಅವರು ತುಂಬಾ ಖುಷಿ ಆಯ್ತು ನನಗೆ.
ಹ್ಮ್ ಹ್ಮ್
ಎಲ್ಲೆಲ್ಲಿಂದ ಸಾಲ ತೆಗ್ಸ್ಕೊಟ್ಟಿದ್ರು ಹಣಗಳನ್ನೆಲ್ಲ. ನಾನು ಒಂದು ವರ್ಷ ಎಲ್ಲ ಸಂಪಾದನೆ ಮಾಡಿ ಸ್ವಲ್ಪ ಎಲ್ಲ ಮಾಡಿ ಅವ್ರಿಗೆಲ್ಲ ವಾಪಸ್ ತಿರ್ಸಿದ್ ಹೋಗ್ಬೇಕಾದ್ರೆ ಎಲ್ಲರದ್ದು ಸಾಲ ಕ್ಲಿಯರ್ ಆದ್ಮೇಲೆ ತಂದೆಯವ್ರು ಹೇಳಿದ್ರು, ಇನ್ನು ತಾಯಿಯವ್ರು ಹೇಳಿದ್ರು, ನೀವು ಇನ್ನೂ ಅಂಗಡಿ ಮಾಡೋದು ಹೆಚ್ಚಿಗೆ ಮಾಡೋದು ಬೇಡ ಅಂತ ಹೇಳಿ.
ಹ್ಮ್ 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 ಹ್ಮ್
ಆದ್ರೆ ನಾನು ಅವರ ಮಾತು ಕೇಳಲಿಲ್ಲ.
ಹಾ
ಯಾಕಂದ್ರೆ ಯಾವತ್ತು ನಾವು ಎಲ್ಲರಿಗೂ ಒಂದು ಮೆಸೇಜ್ ಕೊಡೋದು, ತಂದೆ ತಾಯಿಯವ್ರ ಮಾತು ನಮ್ಗಿಂತ ಜಾಸ್ತಿ ಅವ್ರಿಗೆ ಅನುಭವಗಳಿರ್ತದೆ.
ಹೌದು ಹೌದು
ನಾನು ಅವತ್ ಅವ್ರದ್ದು ಮಾತು ಕೇಳ್ತಿದ್ರೆ ಬಹುಶಃ ಈ ನಾಲ್ಕು ವರ್ಷ ನಾನು ಹಿಂದೆ ಹೋಗ್ತಿರ್ಲಿಲ್ಲ. ಯಾಕಂದ್ರೆ ಒಂದರಿಂದ ಎರಡು, ಎರಡರಿಂದ ಮೂರು, ನಾಲ್ಕು, ಐದು ಅಂಗಡಿ ನಾನು ನಮ್ಮ ದುರ್ಗಾ ಟೆಕ್ಸ್ಟೈಲ್ ವಿಸ್ತರಿಸ್ಲಿಕ್ಕೆ ಹೋದಾಗ ಸ್ವಲ್ಪ ಒಂದು ಇನ್ಸಿಡೆನ್ಸ್ ಆಗಿ ಕೋವಿಡ್ ಬಂತು ಅದ್ರ ಮಿಡ್ಲಲ್ಲಿ.
ಹೌದು.
ಅದರಿಂದಾಗಿ ಬಿಸ್ನೆಸ್ ತಾಪತ್ರಗಳಾಗಿ ಲಾಸ್ಟ್ಗೆ ಈಗ ನನ್ನ ತಾಯಿದು ಒಂದೇ ಮಾತು ನೆನಪಿದೆ, ಯಾವತ್ತು ಬಿಸ್ನೆಸ್ ಅಲ್ಲಿ ಇರ್ಬೇಕಾದ್ರೆ ಜನರ ಎದುರುಗಡೆ ಇರ್ಬೇಕಾದ್ರೆ ಒಂದೇ ಜಾಗ ಕೂತ್ಕೊಂಡು ವ್ಯಾಪಾರ ಮಾಡು, ಚೆನ್ನಾಗಿ ಬೆಳಿತೀರಾ, ಜನರು ಆಶೀರ್ವಾದ ಇರ್ತದೆ ಅಂತ ಹೇಳಿದ್ದಾರೆ.
ಖಂಡಿತ ನೀವು ಡೈರೆಕ್ಟ್ ಆಗಿ ಕಸ್ಟಮರ್ಗೆ ಕನೆಕ್ಟ್ ಆದ್ರೆ ಅಲ್ಲಿ ಸ- ಯಾವುದೇ ಕೂಡ ಅವರು ಕೂಡ ಪ್ರೀತಿಯನ್ನ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತಲ್ಲ ಸರ್?
ಹಾ, ಕರೆಕ್ಟ್ ಕರೆಕ್ಟ್ ಹೌದು.
ನಿಜವಾಗ್ಲೂ. ಈಗ ಮುಖ್ಯವಾಗಿ ದುರ್ಗಾ ಅಂತ ಹೆಸರು ಯಾಕೆ ಇಟ್ರಿ ಸರ್? ದುರ್ಗಾ ಅನ್ನುವಂತ ಹೆಸರು ಯಾಕೆ ನಿಮ್ಗೆ ಕೊಡ್ಬೇಕು ಅಂತ ಅನ್ಸ್ತು ನಿಮ್ಮ ಒಂದು ಟೆಕ್ಸ್ಟೈಲ್ಸ್ಗೆ?
ಅಂದ್ರೆ ಮೇಡಮ್ ಏನಾಗಿದೆ ಅಂದ್ರೆ, ನಮ್ಮ ನಾವು ಹಿರಿಯರಿಗೆ ಚಿಕ್ಕದು ಇರುವಾಗ್ಲೇಯಿಂದ ಟೂ ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷದಿಂದ ನಮ್ಮ ಕ್ಯೂರಿಯಾಸಿಟಿ ಇರುವಾಗ್ಲೇಯಿಂದ ನಮ್ಮ ಮನೆಯಲ್ಲಿ ದುರ್ಗಾ ದೇವಿದ ಪೂಜೆ ಆಗ್ತಿತ್ತು.
ಹ್ಮ್ ಹ್ಮ್
ನಾವು ಯಾವಾಗ್ಲೂ ನವರಾತ್ರಿ, ಈಗ ಸರ್ ನಾವು ಒಂಬತ್ತು ದಿವಸ ನವರಾತ್ರಿ ಇದ್ದಾಗ ಅಖಂಡವಾಗಿ ಉಪವಾಸ ಇಡ್ತೀವಿ ನಾವು, ಏನೋ ಏನು ತಿನ್ನೋದಿಲ್ಲ ಒಂಬತ್ತು ದಿವಸ ಕೂಡ.
ಹ್ಮ್ ಹ್ಮ್
ಸೇಮ್ ನಮ್ಮ ನರೇಂದ್ರ ಮೋದಿ ಅವ್ರು ಹೇಗೆ ಮಾಡ್ತಾರೆ ಹಾಗೇನೆ. ಸೊ ನವರಾತ್ರಿದ ವಿಶೇಷ ಪೂಜೆ ಇರೋ ಕಾರಣ ನವದುರ್ಗೆ ಅಥವಾ ಶ್ರೀ ದುರ್ಗೆ, ದುರ್ಗಾ ದೇವಿದ ಆಶೀರ್ವಾದದಿಂದಾಗಿ ನಾವು ಬೆಳಿತೀವಿ ಅಂತ ಹೇಳಿ ನಮ್ಮ ಸಂಸ್ಥೆದ ನೇಮ್ ಕೂಡ ನಾನು ದೇವಿ ಹೆಸರು ದುರ್ಗಾ ದೇವಿ ಮೇಲೆ ಇಟ್ಟಿದ್ದೇನೆ.
ಹ್ಮ್ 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 ಹೌದು. ಅದೇ ರೀತಿ ಬೆಳವಣಿಗೆ ಕೂಡ ಆಯ್ತು ಅನ್ನುವಂಥದ್ದು.
ಅದೇ ಅದೇ ರೀತಿಯಲ್ಲಿ ಕೂಡ ನಮ್ಗೆ ದೇವರ ಅನುಗ್ರಹ ಆಶೀರ್ವಾದ ಎಲ್ಲ ಆಯ್ತು.
ನಿಜವಾಗ್ಲು ನಿಜವಾಗ್ಲು ಸರ್. ಈಗ ನನಗೆ ಮುಖ್ಯವಾಗಿ ಕೇಳ್ಬೇಕು, ನಿಮ್ಮ ಕನ್ನಡ ಭಾಷೆಯನ್ನ ಹೇಗೆ ಕಲ್ತ್ರಿ, ತುಳುವನ್ನ ಹೇಗೆ ಕಲ್ತ್ರಿ? ಯಾಕಂದ್ರೆ ಎಲ್ರಿಗೂ ಕ್ಯೂರಿಯಾಸಿಟಿ. ತುಂಬಾ ಜನ ಬೇರೆ ಬೇರೆ ಇದರಿಂದ ರಾಜ್ಯದಿಂದ ಬಂದವರು ಭಾಷೆಯನ್ನ ಕಲಿಯೋದಕ್ಕೆ ಪ್ರಯತ್ನವೂ ಪಡಲ್ಲ. ಬಟ್ ನೀವು ಇಷ್ಟು ಅಚ್ಚುಕಟ್ಟಾಗಿ ಕನ್ನಡವನ್ನ ಮಾತಾಡ್ತಿದ್ದೀರಂದ್ರೆ ಇದಕ್ಕೆ ಪ್ರೇರಣೆ ಏನಪ್ಪ ನಮ್ಗೆ?
ಪ್ರೇರಣೆ ಅಂದ್ರೆ ನೋಡಿ, ಇಲ್ಲಿ ಕರಾವಳಿ ಕರ್ನಾಟಕದ ಮ್ಯಾಂಗ್ಳೂರು ಉಡುಪಿಯ ಜನರು ಉಂಟಲ್ಲ, ಇಷ್ಟು ಶ್ರೀಮಂತರು ಅಂದ್ರೆ, ಇಷ್ಟು ಬಡತನ ಮನಸ್ಸಿದ್ದಾರೆ ಅಂದ್ರೆ, ಅವರ ಎದುರುಗಡೆ ಯಾರು ಬಂದ್ರೆ ಕೂಡ, ನಾನು ಪ್ರಥಮವಾಗಿ ಶುರುವಾಗಿ ಬಂದಾಗ ಹಿಂದಿಯಲ್ಲಿ ಕೂಡ ಮಾತಾಡ್ತಿದ್ದೆ, ಕೆಲವು ವರ್ಡ್ ಕನ್ನಡದ ಬರ್ತಿದೆ, ಕೆಲವು ಬರ್ತಿರ್ಲಿಲ್ಲ.
ಹ್ಮ್ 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 ಹಾ ಹಾ
ಬಟ್ ಜನರು ನನ್ನನ್ನು ಅಷ್ಟು ಒಳ್ಳೆ ರೀತಿಯಲ್ಲಿ ಹೇಳಿಕೊಟ್ಟಿದ್ದಾರೆ ಅಂದ್ರೆ, ಒಂದು ಮಗನಿಗೆ ತಂದೆ ತಾಯಿಯವರು ಹೇಗೆ ಹೇಳಿಕೊಡ್ತಾರೆ ಹಾಗೇನೆ ನನಗೆ ಇಲ್ಲೇ ಜನರು ಎಲ್ಲ ತಂದೆ ತಾಯಿಯವರಾಗಿ ನನ್ನನ್ನು ಆಶೀರ್ವಾದ ಮಾಡಿ ನನ್ನ ಹೇಳಿಕೊಟ್ಟಿದ್ದಾರೆ.
ನಿಜ. ಹ್ಮ್ ಹ್ಮ್
ತಪ್ಪು ಕೂಡ ಮಾಡಿರ್ಬೋದು, ಬಟ್ ಈಗ ನನಗೆ ಸ್ವಲ್ಪ <laughs> ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ.
ಅಲ್ಲ ಸರಿ, ನೀವೇನಾದ್ರೂ ಅನ್ಕೊಂಡಿರೋದು ಫನ್ನಿ ಮೂಮೆಂಟ್ಸ್ ಇದೆಯಾ? ಯಾಕಂದ್ರೆ ಏನೋ ರಾಂಗ್ ಆಗಿ ಕನ್ನಡ ವರ್ಡ್ ಹೇಳಿರೋದು, ಆಮೇಲೆ ನಿಮ್ಗೆ ಜೋರ್ ನಗು ಬಂದಿರೋದು, ಅಯ್ಯೋ ನಾನ್ ಮಿಸ್ ಆಗಿ ಹೇಳ್ಬಿಟ್ನಲ್ಲ ಅಂತ, ಅಂತದ್ ಯಾವ್ದಾದ್ರು ಮೂಮೆಂಟ್ಸ್ ಅಂತಿದೆಯಾ?
ತುಂಬಾ ಆಗಿತ್ತು ಆ ಥರ ಮೂಮೆಂಟ್ ಎಲ್ಲ ನಾಲ್ಕ ಹಿಂದೆ ಹತ್ತು ವರ್ಷ ಹಿಂದೆ ಆಗಿತ್ತು.
ಆ
ಬಟ್ ನನಗೆ ಅದು ಈಗ ಅಷ್ಟು ಮೈಂಡ್ಗೆ ಮೈಂಡ್ ಬರ್ತಾ ಇಲ್ಲ.
ಅಷ್ಟು ನೆನಪಾಗ್ತಾ ಇಲ್ಲ. ಓಕೆ ಸರ್, ಈಗ ತುಂಬಾ ಜನ ಹೇಳ್ತಾರೆ ಡಿಸ್ಕೌಂಟ್ ಕೊಡ್ತಾ ಇದ್ದಾರೆ, ದುರ್ಗದಲ್ಲಿ ಡಿಸ್ಕೌಂಟ್ ನಡೀತಾ ಇದೆ. ಏನ್ ಸ್ಪೆಷಲ್ ಒಕೇಶನ್ಗೆ ಡಿಸ್ಕೌಂಟ್ ನಡೀತಾ ಇದೆ ಸರ್?
ನೋಡಿ ಮೇಡಮ್, ಏನಾಗಿದೆ ಅಂದ್ರೆ ಜನರು ಉಂಟಲ್ಲ ಮೂರ್ ನಾಲ್ಕು ತಿಂಗಳಿಂದ ತುಂಬಾ ಸಂಕಷ್ಟದಲ್ಲಿದ್ದಾರೆ.
ಹ್ಮ್
ನಮಗೀಗ ನೋಡಿ ಹತ್ತು ವರ್ಷದಿಂದ ತಾಲೂಕಿನ ಎಲ್ಲರೂ ಜನರು ನಮಗೆ ಬಂದು ಆಶೀರ್ವಾದ ಕೊಟ್ಟಿದ್ದಾರೆ.
ಹ್ಮ್
ಸೊ ಈ ಟೈಮ್ ನಮಗೂ ಕೂಡ ಒಂದು ಅವರ ಮೇಲೆ ಒಂದು ಇದು ಇರ್ತದೆ. ಯಾಕೆಂದ್ರೆ ನಾಲ್ಕು ತಿಂಗಳಿಂದ ಭಯಂಕರ ಮಳೆ ಇತ್ತು, ಇಷ್ಟೂ ಜನಕ್ಕೆ ಕೆಲಸ ಇಲ್ಲ, ಇಷ್ಟೂ ಜನ ಮನೆಯಲ್ಲೇ ಇದ್ದಾರೆ.
ಹ್ಮ್
ಹಾಗಾಗಿ ಎಲ್ರಿಗೂ ಬಟ್ಟೆ ಹೊಸ ಹಬ್ಬ ಬರುವಾಗ ಹೊಸ ಬಟ್ಟೆ ಹಾಕ್ಲಿಕ್ಕೆ ಆಸೆ ಇದ್ದೇ ಇರ್ತದೆ.
ಹೌದು ಹೌದು.
ಬಟ್ ಅವರಲ್ಲಿ ಏನಾಗುತ್ತೆ, ಒಂದು ಬಜೆಟ್ ಇರ್ತದೆ, ಒಂದು ಫಂಡ್ ಇರ್ತದೆ, ಇಷ್ಟು ರೂಪಾಯಿದು ಆ ಸಾಮಗ್ರಿ ಇಷ್ಟು ಇಷ್ಟು ಇದೆಲ್ಲ ಆಗ್ಬೇಕು. ಸೊ ಆಗ ಅವರಲ್ಲಿ ಏನಾಗುತ್ತೆ, ಬಟ್ಟೆ ತಗೊಳ್ಳಿಕ್ಕೆ ಆಸೆ ಇರ್ತದೆ, ಬಟ್ ಬಂದು ಮಕ್ಕಳಿಗೆ ಏನಾದ್ರೂ ತಗೊಂಡು ಹೋಗ್ತಾರೆ ಅಥವಾ ಮನೆಯವರಿಗೆ ಮಿಸ್ಸಸ್ಗೆ ತಗೊಳ್ತಾರೆ, ಬಟ್ ಗಂಡಸರು ತಗೊಳ್ಳಲ್ಲ.
ಹ್ಮ್ ಹ್ಮ್
ಸೊ ನಮ್ದು ಏನು ಉದ್ದೇಶ ಅಂದ್ರೆ, ಈ ಸಲ ಎಲ್ಲ ಕೂಡ ನವರಾತ್ರಿ, ದೀಪಾವಳಿ, ಕ್ರಿಸ್ಮಸ್ ವರೆಗೆ ಎಲ್ಲರೂ ಫ್ಯಾಮಿಲಿಯವರು ಕೂಡ ಹೊಸ ಬಟ್ಟೆ ಹಾಕ್ಬೇಕು, ದುರ್ಗದ ಬಟ್ಟೆ ಹಾಕ್ಬೇಕು ಅಂತ ಹೇಳಿದ್ರೆ ಅದನ್ನು ಐವತ್ತು ಪರ್ಸೆಂಟ್ ವರೆಗೆ ಕೂಡ ನಾವು ಡಿಸ್ಕೌಂಟ್ ಕೊಡ್ತಾ ಇದ್ವಿ.
ಹೌದು ಹೌದು.
ಹತ್ತು ಪರ್ಸೆಂಟ್ ಇಂದ ಹಿಡಿದು ಐವತ್ತು ಪರ್ಸೆಂಟ್ ವರೆಗೆ ಅಂದ್ರೆ ಜನರಿಗೆ ಹತ್ತು ಸಾವಿರ ಬಿಲ್ ಆಗೋದು ಡ್ರೆಸ್ಗಳೆಲ್ಲ ಐದು ಸಾವಿರ ಆರು ಸಾವಿರಗೆಲ್ಲ ಬಂದ್ಬಿಡ್ತದೆ.
ನಿಜವಾಗ್ಲು. ಹ್ಮ್ ಹ್ಮ್ ಹ್ಮ್
ಸೊ ಅದು ಅವರಿಗೆ ಒಂದು ಹೆಲ್ಪ್ ಆಗ್ತಂದೇಳಿ ನಾವು ಒಂದು ಮಾಡ್ತಾ ಇದ್ವಿ.
ನಿಜವಾಗ್ಲು ಸರ್. ಆದ್ರೆ ಈಗ ತುಂಬಾ ಜನ ಅನ್ಕೊಳ್ತಾರೆ, ಸರಿ ದುರ್ಗದಲ್ಲಿ ಸೇಲ್ ಹಾಕ್ತಾ ಇದ್ದಾರೆ, ಅಥವಾ ಕೆಲವು ಕಡೆ ಎಲ್ಲ ಸೇಲ್ ಎಲ್ಲ ಹೇಗ್ ಹಾಕ್ತಾರೆ ಅಂದ್ರೆ ಹಳೆ ಸ್ಟಾಕ್ ಗಳಿದ್ರೆ ಅದೊಂದ್ಸಲ ಕ್ಲಿಯರ್ ಆಗಿ ಹೋಗ್ಲಪ್ಪ ಅನ್ನೋಂಥ ರೀಸನ್ಗೋಸ್ಕರ ಸ್ಟಾಕ್ ಗಳನ್ನ ಹಾಕ್ತಾರೆ. ಸೊ ಈಗ ತುಂಬಾ ಜನರ ಪ್ರಶ್ನೆ ಅದೇ ಇರುತ್ತೆ ಮೈಂಡ್ ಅಲ್ಲಿ, ಓ ದುರ್ಗದವ್ರು ಏನಾದ್ರು ಹಳೆ ಸ್ಟಾಕ್ ಅನ್ನ ಕ್ಲಿಯರ್ ಮಾಡ್ತಾ ಇದಾರೆ, ಅದಕ್ಕೆ ಇಷ್ಟು ದೊಡ್ಡ ಡಿಸ್ಕೌಂಟ್ ಕೊಡ್ತಾ ಇದಾರೆ ಅನ್ನೋಂಥ ಪ್ರಶ್ನೆ ಇದೆ ಸರ್. ಅಂತ ಪ್ರಶ್ನೆಗೆ ಉತ್ತರ ಏನ್ ಸರ್ ನಿಮ್ದು?
ನೋಡಿ ಮೇಡಮ್, ಅದು ನಾವು ಈಗ ಹತ್ತು ವರ್ಷ ಹಿಂದೆ ಇಲ್ಲಿ ಅಂಗಡಿ ಮಾಡುವಾಗಲೇ ನಮ್ದು ಒಂದು ಕಾನ್ಸೆಪ್ಟ್ ಇತ್ತು, ಜನರಿಗೆ ಒಂದು ವರ್ಷದಲ್ಲಿ ಒಂದು ಹತ್ತು ಸ್ಕೀಮ್ಸ್ ಕೊಡ್ಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಕೆಲವು ಪರ್ಚೇಸ್ ಮೇಲೆ ನಾವು ಗಿಫ್ಟ್ ಕೊಡ್ತಿದ್ವಿ, ಕೆಲವು ಪರ್ಚೇಸ್ ಮೇಲೆ ನಾವು ಕಸ್ಟಮರ್ನ ಪಾಯಿಂಟ್ ಕೊಡ್ತಾ ಇದ್ದೇವೆ, ಅಥವಾ ಹಬ್ಬಗಳು ಬರುವಾಗ ನಾವು ಡಿಸ್ಕೌಂಟ್ಸ್ ಬೇರೆ ರೀತಿ ಕೊಡ್ತಿದ್ದೆ.
ಹ್ಮ್
ಅದೆಲ್ಲ ಬಿಟ್ಟ ಮೇಲೆ ನಮ್ದು ಯಾವ್ದು ಡ್ರೆಸ್ಗಳೆಲ್ಲ ಉಳಿತಿತ್ತು ಅದನ್ನು ನಾವು ಜೂನ್ ತಿಂಗಳಲ್ಲಿ ಡಿಸ್ಕೌಂಟ್ ಹಾಕಿ ಒಂದು ಹದಿನೈದು ದಿವಸದಲ್ಲಿ ಕ್ಲಿಯರ್ ಮಾಡ್ತಾ ಇದ್ವಿ.
ಹ್ಮ್
ಸೊ ನಾವು ಆಲ್ರೆಡಿ ಜೂನ್ ಜುಲೈಯಲ್ಲಿ ಡಿಸ್ಕೌಂಟ್ ಸೇಲ್ ಹಾಕಿ ಎಲ್ಲ ಬಟ್ಟೆಯನ್ನು ಕೂಡ ಯಾವುದು ಅದು ಒಂದು ವರ್ಷದ ಇತ್ತು ಅದನ್ನೆಲ್ಲ ಜನರಿಗೆ ಕಮ್ಮಿ ರೇಟ್ ಕೊಟ್ಟು ಖಾಲಿ ಮಾಡಿ ಆಗಿದೆ.
ಓಕೆ ಹಾ ಹ್ಮ್ ಹ್ಮ್ ಓಕೆ
ಇವಾಗ ಏನಾಗಿದೆ ಅಂದ್ರೆ ಹಬ್ಬಗಳು ಬಂತು, ಜನರಿಗೆ ಸಮಸ್ಯೆ ಉಂಟು, ಮತ್ತೆ ನಾವು ಕೂಡ ಡೈರೆಕ್ಟ್ ಫ್ಯಾಕ್ಟ್ರಿಗಳಲ್ಲೆಲ್ಲ ಹೋದಾಗ ನಮಗೂ ಕೆಲವು ಐಟಮ್ ತುಂಬಾ ಕಮ್ಮಿಯಲ್ಲಿ ಸಿಕ್ತು. ಸೊ ಆ ಕಮ್ಮಿ ಸಿಕ್ಕಿರೋದು ಪ್ರಾಫಿಟ್ ಕೂಡ ಕಸ್ಟಮರ್ಗೆ ಹೋಗ್ಬೇಕು ಅಂತ ನಿಟ್ಟಿನಲ್ಲಿ ಇವಾಗ ನಾವು ಡಿಸ್ಕೌಂಟ್ಸ್ ಅನ್ನು ಕೊಡ್ತಾ ಇದ್ದೀವಿ.
ಹಾ ಹಾ ವಾವ್. ಈಗ ಎಲ್ಲಿಂದ ಐಟಮ್ ಎಲ್ಲ ತರಿಸ್ತೀರಾ ಸರ್ ದುರ್ಗಾ ಶಾಪ್ಗೆ ಎಲ್ಲಿಗೆ?
ನೋಡಿ ಮೇಡಮ್, ಈಗ ನಾವು ಒಂದು ಹತ್ತು ವರ್ಷ ಆಯಿತು, ಹದಿನೈದು ವರ್ಷದಿಂದ ಈ ಫೀಲ್ಡಲ್ಲಿ ಇರೋ ಕಾರಣ ನಮಗೆ ಡೈರೆಕ್ಟ್ ಗ್ರೇಯಿಂದ ನಮಗೆ ಐಡಿಯಾಸ್ ಲಿಂಕ್ ಇದೆ, ಟಚ್ ಇದೆ.
ಹ್ಮ್ ಹ್ಮ್ ಓಕೆ ಓಕೆ
ಬಹುಶಃ ಎಲ್ಲ ಕಡೆ ಹೇಳ್ತಾರೆ, ಮಾರ್ವಾಡಿ ಆಗಿರ್ಬೋದು ಅಥವಾ ಗುಜರಾತಿ ಆಗಿರ್ಬೋದು, ರಾಜಸ್ಥಾನ ಹಾಗೂ ಗುಜರಾತ್ ಪ್ರದೇಶ ಏನಂದ್ರೆ ಬಿಸ್ನೆಸ್ಗೆ ಒಂದು ಹಿಂದೆ ಒಂದು ಬಿದ್ದರೆ ಆ ಬಿಸ್ನೆಸ್ನ ಮೂಲ ಮೂಲ ಅದರಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗ್ತದೆ ಅಲ್ಲಿಂದ ಹುಡುಕ್ತಾರೆ.
ಹ್ಮ್
ಸೊ ಈಗ ನಮ್ಮದು ಏನಂದ್ರೆ ಕಾಟನ್ ಪ್ರಾಡಕ್ಟ್ ಆಗೋದೇ ನಮ್ಮ ಊರಲ್ಲಿ.
ಹೌದೌದು. ಹ್ಮ್ ಹ್ಮ್
ಕಾಟನ್ ಬಟ್ಟೆ, ಕಾಟನ್ ಅದನ್ನು ನಾವು ಡೈಯಿಂಗ್ ಮಾಡ್ಲಿಕ್ಕೆ ಮಿಲ್ಗೆ ಕಳಿಸ್ತೀವಿ, ಮಿಲ್ಲಿಂದ ಕಲರ್ ಡೈಯಿಂಗ್ ಕಳಿಸ್ತೀವಿ, ಕಲರ್ ಡೈಯಿಂಗ್ ಇಂದ ಪ್ರಿಂಟಿಂಗ್ ಮಿಲ್ಗೆಲ್ಲ ಹೋಗ್ತದೆ.
ಹ್ಮ್
ಆ ಮಿಲ್ ಎಲ್ಲ ನಮ್ಮ ಹಿರಿಯವರ ಕೈಯಲ್ಲಿ ಇದೆ.
ಹ್ಮ್ ಹ್ಮ್
ನಮ್ಮ ಅಂದ್ರೆ ಅವರಿಂದ ನಮಗೆ, ನಮ್ಮಿಂದ ಅವರಿಗೆ ನಮ್ಮ ಫ್ಯಾಮಿಲಿದ ಕನೆಕ್ಷನ್ ಇದೆ.
ಹೌದು,
ಬಹುಶಃ ನಲವತ್ತೈದು ವರ್ಷ ಮೊದಲು ನಮ್ಮ ಮಾಮ ಅವರೆಲ್ಲ ಸೂರತಲ್ಲೇ ಮಿಲ್ಲಲ್ಲೇ ಇದ್ದಾರೆ.
ಖಂಡಿತ. ಹ್ಮ್
ಸೊ ಅವರು ಡೈರೆಕ್ಟ್ ಮಿಲ್ಲಲ್ಲಿ ರೆಡಿ ಆಗೋದು ಡ್ರೆಸ್ಗಳನ್ನೆಲ್ಲ ನಮಗೆ ಡೈರೆಕ್ಟ್ ರೇಟ್ಗೆ ಕೊಟ್ಟರೆ ಡೈರೆಕ್ಟ್ ಫ್ಯಾಕ್ಟ್ರಿ ಟು ಡೈರೆಕ್ಟ್ ಸ್ಟೋರ್ಗೆ ಬಂದಾಗ ಅದು ಹಂಡ್ರೆಡ್ ಪರ್ಸೆಂಟ್ ಕಸ್ಟಮರ್ಗೆ ಬೆನಿಫಿಟ್ ಆಗೇ ಆಗ್ತದೆ.
ವಾ, ಖಂಡಿತವಾಗ್ಲೂ ಬೆನಿಫಿಟ್ ಆಗುತ್ತೆ ಸರ್. ಆದ್ರೆ ಈಗ ನೀವೇನೋ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ, ನಿಮ್ಮ ಪಕ್ಕದಲ್ಲಿ ತುಂಬಾ ನಿಮ್ಮ ಫ್ರೆಂಡ್ಸ್ ಇದ್ದಾರೆ, ನಿಮ್ಮದೇ ಸೇಮ್ ಬಿಸ್ನೆಸ್ ಮಾಡುವವರು, ಅವ್ರು ಯೋಚನೆ ಮಾಡ್ಬೋದಲ್ಲ, ನೋಡಿ ಇವರು ದುರ್ಗದವರು ಇಷ್ಟೆಲ್ಲಾ ಡಿಸ್ಕೌಂಟ್ ಕೊಟ್ರೆ ಹೇಗೆ, ನಮ್ಮ ಬಿಸ್ನೆಸ್ಗೆ ಏನಾದ್ರು ಎಫೆಕ್ಟ್ ಆಗುತ್ತಲ್ಲ, ಯಾಕೆ ಬೇಕಿತ್ತು ಅಂತ ಏನಾದ್ರು ಅವರ ಯೋಚನೆ ಇದ್ರೆ ಸರ್, ಅದಕ್ಕೆ ಏನ್ ನೀವು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಮ್ ಇಲ್ಲ ನೋಡಿ, ನಾನು ಎಲ್ಲ ಬಿಸ್ನೆಸ್ ಮ್ಯಾನ್ಗಳಿಗೆ ಹೇಳ್ತೇನೆ, ನಮಗೆ ಯಾರಿಂದ ಏನು ಕಾಂಪಿಟೇಷನ್ ಇಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ನಾನು ಇಲ್ಲಿ ಉಜಿರೆಯಲ್ಲಿ ಇರೋ ಅಥವಾ ಬೆಳ್ತಂಗಡಿಯಲ್ಲಿ ಇರೋ ಎಲ್ಲ ಡ್ರೆಸ್ ಅಂಗಡಿಗೆ ಸಪೋರ್ಟ್ಗಾಗಿ ನಿಲ್ತಾ ಇದ್ದೇನೆ. ಬಹುಶಃ ಈ ಮಾರ್ಕೆಟಲ್ಲಿ ಯಾವತ್ತೂ ಒಂದು ಚೇಂಜಸ್ ಆಗೇ ಆಗ್ತದೆ. ಕೋವಿಡ್ ನಂತರ ಒಂದು ದೊಡ್ಡ ಚೇಂಜಸ್ ನಮ್ಮ ಬಿಸ್ನೆಸ್ ಅಲ್ಲಿ ಏನಾಯ್ತು ಅಂದ್ರೆ, ಆನ್ಲೈನ್ ಮಾರ್ಕೆಟ್ನವ್ರು ಬಂದು ನಮ್ಮ ಬಿಸ್ನೆಸ್ಗೆ ಎಂಟರ್ ಮಾಡಿದ್ದಾರೆ.
ಹೌದು. ಹ್ಮ್ ಹ್ಮ್
ಸೊ ಸ್ಟಾರ್ಟಿಂಗ್ ನಾವೆಲ್ಲ ಅಂಗಡಿಯವರು ಸೇರಿ ಯೋಚನೆ ಮಾಡ್ತಾ ಇದ್ದೆ, ಬಟ್ಟೆಗೆ ಆನ್ಲೈನ್ ಸೆಟ್ ಆಗ್ಲಿಕ್ಕಿಲ್ಲ.
ಹೌದು
ಬಟ್ ಜನರು ಸ್ವಲ್ಪ ಉದಾಸೀನಲ್ಲಿ ಇದ್ದಾರೆ, ಮನೆಯಲ್ಲೇ ಕೂತ್ಕೊಂಡಿರ್ತಾರೆ, ವರ್ಕ್ ಫೀಲ್ಡ್ ಅಲ್ಲಿ ಹೆವಿ ಬ್ಯುಸಿ ಆಗಿದ್ರ ಕಾರಣ ಅವರು ಆನ್ಲೈನ್ ಮೂಲಕ ಮನೆಯಿಂದೇ ಅವರು ಡ್ರೆಸ್ಗಳನ್ನೆಲ್ಲ ಆರ್ಡರ್ ಹಾಕ್ತಾ ಇದ್ದಾರೆ.
ಹೌದು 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 ಹೌದು. ಹ್ಮ್ ಹ್ಮ್
ಈಗ ಕೆಲವು ಒಂದು ತಿಳ್ಕೊಳ್ಳಿ, ತ್ರೀ ಡೇಸ್ ಮತ್ತೆ ಬರ್ತ್ಡೇ ಇದ್ರೆ ಅವ್ರು ಇವತ್ತೇ ಆರ್ಡರ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋ, ಅದು ಡ್ರೆಸ್ ಅವರಿಗೆ ಬರ್ತ್ಡೇ ದಿವಸನೇ ಸಿಗ್ತದೆ, ಬಟ್ ಅವ್ರು ಹಾಕ್ಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಅದು ಫೋಟೋದಲ್ಲಿ ಒಂದು ತೋರಿಸಿರ್ತಾರೆ, ಸೈಜಲ್ಲಿ ಬಂದಾಗ ಒಂದಾಗಿರ್ತದೆ.
ಹೌದು ಹೌದು.
ಸೊ ಜನರು ಮೋಸ ಆಗ್ತಾ ಇದೆ.
ಹ್ಮ್
ನಾವು ಆ ಜನರಿಗೆ ಅಲರ್ಟ್ ಮಾಡ್ಲಿಕ್ಕೋಸ್ಕರ ಈಗ ಈಗ ದೀಪಾವಳಿ ಬಂತು, ಅವರೆಲ್ಲ ಐವತ್ತು ಪರ್ಸೆಂಟ್ ವರೆಗೆ ಅಥವಾ ಮೂವತ್ತು ಪರ್ಸೆಂಟ್ ವರೆಗೆ ಆನ್ಲೈನ್ ಅವರೆಲ್ಲ ಡಿಸ್ಕೌಂಟ್ ನೀಡ್ತಾ ಇದ್ದಾರೆ.
ಹೌದು
ಅದನ್ನೆಲ್ಲ ಬಂದ್ ಮಾಡಿಸ್ಲಿಕ್ಕೆ ಈ ಹಬ್ಬಗಳಲ್ಲಿ, ನವರಾತ್ರಿ, ದೀಪಾವಳಿಯಲ್ಲಿ ಎಲ್ಲರೂ ಉಜಿರೆ ಬೆಳ್ತಂಗಡಿಯವ್ರ ಜನರು ನಮ್ಮ ಲೋಕಲಿಂದ ಎಲ್ಲರಿಂದ, ದುರ್ಗಂದೇ ಆಗ್ಬೇಕು ಅಂತಿಲ್ಲ, ಎಲ್ಲ ಅಂಗಡಿಯಿಂದ ಪರ್ಚೇಸ್ ಮಾಡಿದ್ರೆ ಇಲ್ಲಿಯೇ ವ್ಯಾಪಾರ ಇಲ್ಲಿಗೆ ಸಿಗ್ಬೇಕು, ಇಲ್ಲೇ ಬರಬೇಕು ಅಂತ ನಿಟ್ಟಿನಲ್ಲಿ ಈಗ ಅವ್ರು ಆಫರ್ ಕೊಡ್ತಾರೆ ಅಂತ ಹೇಳಿ ನಾವು ಕೂಡ ಆನ್ಲೈನ್ ಅವ್ರು ಕೊಡ್ತಾರೆ ಅಂತ ಹೇಳಿ ನಾವು ಕೂಡ ಕಸ್ಟಮರ್ಗೆ ಆಫರ್ ಕೊಡ್ತಾ ಇದೀವಿ.
ಹೌದು ಹೌದು
ಅದರಿಂದಾಗಿ ಯಾವ ಅಂಗಡಿಗೆ ಏನು ಹೆದರ್ಬೇಕಾಗಿಲ್ಲ. ಅವರವರ ಕ್ವಾಲಿಟಿ, ಅವರವರ ಗ್ರಾಹಕರ ಲಿಂಕ್ ಎಲ್ಲ ಅದು ಬೇರೆ ಬೇರೆ ರೀತಿ ಇರ್ತದೆ. ಸೊ ಅವರು ಟ್ರಸ್ಟೆಡ್ ಕಸ್ಟಮರ್ ಎಲ್ಲ ಅಂಗಡಿಗೂ ಸಪೋರ್ಟ್ ಮಾಡ್ತಾರೆ.
ಹೌದು.
ಬರೀ ದುರ್ಗಾಗೆ ಅಂತಿಲ್ಲ, ಎಲ್ಲರೂ ಮಾರ್ಕೆಟ್ನವ್ರು ಅದಕ್ಕೂ ರೆಡಿಯಾಗಿರ್ಬೇಕು. ಈಗಿನ ಚೇಂಜಸ್ ಅಲ್ಲಿ ಎಲ್ರಿಗೂ ಕೂಡ ಒಳ್ಳೆ ರೀತಿಯ ಬಿಸ್ನೆಸ್ ಆಗ್ಬೇಕು ಅಂತೇಳಿ ನಾವು ಕೂಡ ಇದು ಮಾಡ್ತಾ ಇದ್ದೀವಿ.
ಖಂಡಿತ ಸರ್. ಈಗ ಸ್- ಒಂದು ನಾರ್ಮಲ್ ಕ್ವಶನ್ ಏನಂದ್ರೆ, ಎಲ್ರಿಗೂ ಇರುತ್ತೆ, ವಾವ್ ಅವರಿಗೆ ಬಟ್ಟೆ ಅಂಗಡಿ ಇದೆ, ಅವ್ರಿಗೆ ಎಂತ ಬಟ್ಟೆ ಬೇಕಾದ್ರೂ ಹಾಕೊಂಡಿರ್ಬೋದು, ಜಮ್ಮು ಅಂತ ಇರ್ಬೋದು, ಫೇವ್ರೆಟ್ ಫೇವ್ರೆಟ್ ಬಟ್ಟೆ ಎಲ್ಲ ಹಾಕೊಂಡಿರ್ಬೋದು. ಈಗ ನೋಡಿ ನಮ್ಗಾದ್ರೆ ಸೆಲೆಕ್ಟ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಏನಾದ್ರೂ ಅಮೌಂಟ್ ಜಾಸ್ತಿ ಆದ್ರೆ ಟೆನ್ಷನ್ ಆಗ್ಬಿಡುತ್ತೆ, ಅದನ್ನ ತಗೊಳ್ಳೋದಾ ಬೇಡವಾ.
ಹ್ಮ್
ಆದ್ರೆ ನಿಮ್ಗೆ ಇಷ್ಟಪಟ್ಟ ಬಟ್ಟೆಗಳನ್ನೆಲ್ಲ ಹಾಕ್ಬೋದಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ನಿಮ್ಗೆ ಎಷ್ಟು ಖುಷಿ ಆಗುತ್ತೆ ಒಂದು ಓನರ್ ಆಗಿ?
ಖುಷಿ ಖುಷಿ ಅಂದ್ರೆ ನೋಡಿ, ನಾವೆಲ್ಲ ಡ್ರೆಸ್ ಫೀಲ್ಡ್ಗೆ ಹೋದಾಗ ಹೊಸ ಡ್ರೆಸ್ಗಳೆಲ್ಲ ಬಂದ್ರೆ ಪ್ರಮೋಟ್ ಮಾಡ್ಲಿಕ್ಕೋಸ್ಕರ ಎಲ್ಲ ಕಂಪನಿಯವರು ಕೂಡ ನಮಗೆ ಡ್ರೆಸ್ ಎಲ್ಲ ಕೊಡ್ತಾರೆ, ಇದು ನೀವು ಹಾಕಿ, ಇದು ಚೆನ್ನಾಗಿ ಹಾಕಿ. ಅಥವಾ ಹೊಸ ಬಂದ್ರೆ ಇಂಟ್ರೆಸ್ಟಿಂಗ್ ಇರ್ತದೆ ಎಲ್ಲರಿಗೂ ಕೂಡ.
ಹ್ಮ್
ಈಗ ಮೇನ್ ಈಗ ಇರೋದು ಅಂದ್ರೆ ತಿನ್ನೋದು ಒಳ್ಳೆ ರುಚಿಯಾಗಿ ಸಿಗ್ಬೇಕು, ಊಟ ಒಂದು ಒಳ್ಳೆ ಇರ್ಬೇಕು, ಮತ್ತೆ ಡ್ರೆಸ್ಗಳನ್ನ ಒಳ್ಳೆ ಇರ್ಬೇಕು, ಒಳ್ಳೆ ಇರ್ಬೇಕು.
ಡ್ರೆಸ್ ಹೌದು ಹೌದು
ಊಟ ಮತ್ತೆ ಡ್ರೆಸ್ ಇದೆರಡು ಕನೆಕ್ಷನ್ ಇದೆ. ಸೊ ಎಲ್ಲರೂ ಕೂಡ ಒಳ್ಳೆ ಬಟ್ಟೆ ಹಾಕ್ಲಿಕ್ಕೆ ಹಬ್ಬಗಳೆಲ್ಲ ಬರುವಾಗ ಖುಷಿ ಒಂದು ಬೇರೆನೇ ಇರ್ತದೆ.
ಹೌದು. ಹ್ಮ್
ಸೊ ನಮಗೂ ಕೂಡ ಆ ಖುಷಿ ಇದೆ, ನಾವು ಕೂಡ ಅದ್ರ ಜೊತೆಗಿದ್ದೀವಿ.
ಜೊತೆಗಿದ್ದೀರಾ ಸರ್. ನಿಮ್ಗೆ ಮೇಯ್ನ್ ಆಗಿ ಚಿಕ್ಕವರಿದ್ದಾಗ ಕರೆಕ್ಟ್ ನೆನಪಿರುವಂತ ಬಟ್ಟೆ, ಆ ಬಟ್ಟೆ ನಿಮ್ಗೆ ತುಂಬಾ ಫೇವ್ರೇಟ್. ಅದು ಲಾಸ್ಟ್ಗೆ ಒಗ್ದು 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 ಅದ್ರ ಬಣ್ಣವೆಲ್ಲ ಮಾಸಿ ಹೋಗುತ್ತಲ್ಲ, ಫೇಡ್ ಆಗುತ್ತಲ್ಲ, ಅಲ್ಲಿ ತನಕನೂ ಹಾಕೊಂಡಿರುವಂತ ಬಟ್ಟೆ ಯಾವ್ದಾದ್ರ ಮೆಮೊರೀಸ್ ಏನು ಸರ್?
ಹೌದು ಮೇಡಮ್, ನಮಗೆ ಚೆನ್ನಾಗಿ ಒಂದು ನೆನಪಿದೆ. ನಮಗೆ ಒಂದು ಸ್ಕೂಲ್ ಡ್ರೆಸ್ ಇತ್ತು. ನಾವು ಚಿಕ್ಕದಿರುವಾಗಲೇ ಮೂರನೇ ಸ್ಟ್ಯಾಂಡರ್ಡ್, ಐದನೇ ಸ್ಟ್ಯಾಂಡರ್ಡ್ ಅಥವಾ ಆರನೇ ಹೋದಾಗ ಬ್ಲೂ ಶರ್ಟ್ ಮತ್ತೆ ಖಾಕಿ ಚಡ್ಡಿ.
ಹ್ಮ್
ಈಗ ಸಹ ನನಗೆ ನೆನಪಿದೆ.
ಎಸ್ ಸರ್. ಹ್ಮ್
ನಾವೆಲ್ಲ ಚಿಕ್ಕ ಚಿಕ್ಕ ಇರುವಾಗಲೇ ಅಷ್ಟು ಬಡತನದಿಂದ ಬಂದವರಂದ್ರೆ ನಮಗೆ ನಿಕ್ಕರ ಒಂದ್ ವೇಳೆ ಹರಿದ್ರೆ ಅದಕ್ಕೆ ವಾಪಸ್ ಕಾರಿ ಹಾಕಿ ವಾಪಸ್ ಸ್ಟಿಚಿಂಗ್ ಮಾಡಿಸಿ ಅದನ್ನೇ ಅದನ್ನೇ ಕಂಟಿನ್ಯೂ ಆಗಿ ನಾವು ಹಾಕ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಅನುಭವ ನಮಗೆ ಈಗ ಸಹ ಇದೆ. ಯಾಕಂದ್ರೆ ಇಲ್ಲಿ ಕೂಡ ಹಳ್ಳಿಯ ಜನರು ನಾವು ನೋಡ್ತೀವಿ, ಕೆಲವು ನಾವು ಇಷ್ಟು ಸ್ಕೂಲ್ಗಳಿಗೆಲ್ಲ ತಿರ್ಗಾಯ್ತಾ ಇರ್ತೀವಿ, ಸರ್ಕಾರಿ ಸ್ಕೂಲಲ್ಲೆಲ್ಲ ಹೋದಾಗ ಮಕ್ಕಳನ್ನೆಲ್ಲ ನೋಡುವಾಗ ನಮ್ಗೆ ತುಂಬಾ ಒಂಥರ ಆಗ್ತದೆ.
ಹೌದು
ಅವ್ರನ್ನ ನೋಡಿದಾಗ ನಿಜವಾಗ್ಲೂ ಕಷ್ಟದಲ್ಲಿ ಇರೋರು ಜನರು ಇಲ್ಲಿ ಕೂಡ ಇದ್ದಾರೆ, ತಾಲೂಕಲ್ಲಿ ಹಳ್ಳಿ ಹಳ್ಳಿಯಲ್ಲಿ ಇದ್ದಾರೆ.
ಹೌದು
ಸೊ ಅವ್ರಿಗೆ ಕೂಡ ಒಳ್ಳೆ ಬಟ್ಟೆ ಕಮ್ಮಿ ರೇಟಲ್ಲಿ ಸಿಕ್ಕಿದ್ರೆ ಅವರು ಸಹ ಈಗ ಯಾರು ಹಳೆ ಬಟ್ಟೆ ಹಾಕಕ್ಕೆ ತಯಾರಿದ್ದಾರೆ ಹೇಳಿ.
ಹೌದು
ಬಟ್ ಕೆಲವೊಂದು ಅವ್ರದ್ದು ಸಿಚುವೇಶನ್ ಇರ್ತದೆ, ಪರ್ಚೇಸ್ ಮಾಡಕ್ಕೆ ದುಡ್ಡು ಇರಲ್ಲ, ಅವ್ರಿಗೆ ಏನೋ ಕಷ್ಟ ಇರ್ತದೆ, ಅಥವಾ ಒಂದು ಚಡ್ಡಿ ಪ್ಯಾಂಟ್ ಶರ್ಟ್ ತಗೊಳ್ಬೇಕಾದ್ರೆ ಒಂದ್ ಸಾವಿರ ಬಿಲ್ ಆಗತ್ತೆ ಅಂದ್ರೆ ಅವ್ರು ಹೆದ್ರಿ ಅಂಗಡಿಗೆ ಬರೋದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು
ಬಟ್ ನಾವು ಈಗ ಪ್ರಾಮಿಸ್ ಮಾಡ್ತಾ ಇದೀವಿ ಕಸ್ಟಮರ್ಗೆ, ನೂರು ರೂಪಾಯಿಂದ ಚಡ್ಡಿ ಉಂಟು ನಮ್ಮ ಹತ್ರ, ನೂರ ಐವತ್ತು ರೂಪಾಯಿಂದ ಪ್ಯಾಂಟ್ ಉಂಟು, ಮಕ್ಕಳಿಗೆ ನೂರು ರೂಪಾಯಿಂದ ನೂರ ಐವತ್ತು ರೂಪಾಯಿಂದ ಟಿ ಶರ್ಟ್ಸ್ ಉಂಟು, ಶರ್ಟ್ಸ್ ಉಂಟು, ಹಾಗೆ ಎಲ್ಲ ಕೂಡ ಕ್ಯಾಟಗರಿಯಲ್ಲಿ ಸೆಟ್ ಮಾಡಿಬಿಟ್ಟಿದ್ದೀವಿ.
ಹ್ಮ್ ಹೌದು
ಹಳ್ಳಿಯವ್ರು ಬಂದ್ರೆ ಕೂಡ ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ ಕಮ್ಮಿ ರೇಟಲ್ಲಿ ನಮ್ಮ ಹತ್ರ ಇದೆ,
ಬೆಸ್ಟ್ ಕ್ವಾಲಿಟಿಯಲ್ಲಿ ಎಲ್ರಿಗೂ ಕೂಡ ಸಿಗುತ್ತೆ ಅಂತ.
ಹಾ ಸಿಗುತ್ತೆ.
ಸರ್, ಈಗ ನಿಮ್ಮ ಕಡೆಯಿಂದ ಕಸ್ಟಮರ್ಸ್ಗೆ ಈಗ ಅವ್ರು ಬರ್ಬೇಕು ಇಲ್ಲಿಗೆ, ನಿಜವಾಗ್ಲೂ ಬರ್ತಾರೆ, ಯಾಕಂದ್ರೆ ಅಷ್ಟು ಒಂದು ಲಾಯಲ್ ಕಸ್ಟಮರ್ ಇಲ್ಲಿಗೆ ಇರುವಂತದ್ದು ದುರ್ಗಾ ಶಾಪಿಗೆ. ಆದ್ರೆ ನಿಮ್ಮ ಕಡೆಯಿಂದ ನೀವು ಒಂದು, ಯಾಕಂದ್ರೆ ನೀವು ಹೇಳಿದ್ರಿ ಕನೆಕ್ಷನ್ ಸ್ವಲ್ಪ ಮಿಸ್ ಆಗಿದೆ ನಂಗೂ ಮತ್ತೆ ಗ್ರಾಹಕರಿಗೆ, ಈಗ ನಿಮ್ಗೊಂದು ಅವಕಾಶ ಸರ್ ಮತ್ತೆ ಅವರನ್ನ ಕನೆಕ್ಟ್ ಆಗೋದಿಕ್ಕೆ, ಆ ಕನೆಕ್ಷನ್ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಹ್ಮ್ ನೋಡಿ ಮೇಡಮ್, ನಾವೆಲ್ಲ ನಮ್ಮ ಗ್ರಾಹಕರ ಹತ್ರ ಎಲ್ಲ ಉಜಿರೆ ಬೆಳ್ತಂಗಡಿ ತಾಲೂಕಿನ ಜನತೆ ಅಂತ ಒಂದು ವಿನಮ್ರವಾಗಿ ಅಪೀಲ್ ಮಾಡ್ತೀನಿ. ಈಗ ಯಾರು ಕೂಡ ಬೆಳೀತಾರಲ್ಲ, ಅವರು ಯಾವತ್ತು ಹಿಂದೆ ನೋಡೋದಿಲ್ಲ. ಹಾಗಾಗಿ ಸ್ವಲ್ಪ ತಪ್ಪಾದಾಗ ಅವ್ರು ಬೀಳ್ತಾರೆ, ಅವಾಗ ಅವ್ರಿಗೊಂದು ನೆನಪಾಗ್ತದೆ, ನಾ ಎಲ್ಲಿಯಾದ್ರೂ ತಪ್ಪು ಮಾಡಿದ್ದೀನಿ ಅಂತೇಳಿ. ಸೊ ಕಳೆದ ಮೂರ್ ನಾಲ್ಕು ವರ್ಷದಿಂದ ನಾನು ಕೂಡ ಅಂಗಡಿಗಳೆಲ್ಲ ಹೆಚ್ಚು ಮಾಡ್ತಾ ಇಲ್ಲಿ ಲೋಕಲ್ ಬಿಸ್ನೆಸ್ ಅಲ್ಲಿ ನಿಲ್ತಿರ್ಲಿಲ್ಲ. ಮತ್ತೆ ನನಗೆ ಸ್ವಲ್ಪ ಫ್ಯಾಮಿಲಿಯಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಆಯಿತು.
ಹ್ಮ್
ಈ ಕೋವಿಡ್ ಟೈಮಲ್ಲಿ ನನ್ನ ಅಮ್ಮನ ಕಳ್ಕೊಂಡಿದ್ದೀನಿ, ನನ್ನ ಅಪ್ಪ ತೀರ್ಕೊಂಡ್ರು, ನನ್ನ ಪಾರ್ಟ್ನರ್ಸ್ ಎಲ್ಲ ತೀರ್ಕೊಂಡ್ರು. ಸೊ ಬಿಸ್ನೆಸ್ ಅಲ್ಲಿ ಕಷ್ಟ ಬಂದಾಗ ನನಗೆ ಅನುಭವಿಸಾಗಿದೆ. ಆದ್ರೆ ನನಗೆ ವಿಶ್ವಾಸ ಉಂಟು, ನನಗೆ ಉಜಿರೆ ಜನ ಉಜಿರೆ ಜನತೆ ಇನ್ನೊಂದ್ಸಲಿ ನನ್ನ ಮೇಲೆ ವಿಶ್ವಾಸ ಇಟ್ಟು ನಮ್ಮ ಅಂಗಡಿಗೆ ಬರ್ತಾರೆ ಅಂತೇಳಿ ನನಗೂ ಪೂರ ಭರವಸೆ ಇದೆ. ನೀವೆಲ್ಲ ಬಂದು ವಾಪಸ್ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಎಲ್ಲ ರೀತಿಯ ಬಟ್ಟೆಗಳು ನಿಮಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೊಡೋದಕ್ಕಾಗಿ ನಾವು ಅಣಿಯಾಗಿ ನಿಂತಿದ್ವಿ. ದುರ್ಗಾ ಟೆಕ್ಸ್ಟೈಲ್ ಯಾವತ್ತೂ ನಮ್ಮ ಗ್ರಾಹಕರನ್ನ ಜೊತೆ ಮೋಸ ಮಾಡಲ್ಲ, ಒಂದು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲ್ಲ, ಒಂದು ರೇಟಲ್ಲಿ ಜಾಸ್ತಿ ತಗೊಳ್ಳಲ್ಲ. ಹೇಗೆ ಹೇಗೆ ವಿಶ್ವಾಸ ಹೆಚ್ಚಾಗ್ತದೆ ಹಾಗೇನೆ ನಾವು ಬೆಳಿತೀವಿ. ಸೊ ನಮ್ದು ಒಂದು ಧ್ಯೇಯ ವಾಕ್ಯ ಇದೆ, ನೀವು ಇಲ್ಲದಿದ್ರೆ ನಾವು ಇಲ್ಲ.
ಹ್ಮ್
ಸೊ ನಮ್ಗೆ ಅದು ನಾವು ಯಾವತ್ತೂ ಮನಸ್ಸಲ್ಲಿ ಇಟ್ಕೊಳ್ಳೋದು, ನಮ್ಮ ಗ್ರಾಹಕರೇ ನಮ್ಗೆ ದೇವರು ಅಂತೇಳಿ ಭಾವಿಸ್ತೀವಿ.
ನಿಜವಾಗ್ಲೂ ಡಿಸ್ಕೌಂಟ್ ಇದೆ ರೀ, ಮಿಸ್ ಅಂತೂ ಮಾಡ್ಕೊಳ್ಳೇಬೇಡಿ. ಇನ್ನಷ್ಟು ಜಾಸ್ತಿ ಇನ್ಫಾರ್ಮೇಶನ್ ನಾನ್ ನಿಮ್ಗೆ ಕೊಡ್ಲಿಕ್ಕಿದ್ದೇನೆ. ಈಗ ಓನರ್ ಹತ್ರ ಮಾತಾಡಿ ಆಯ್ತು, ಇಲ್ಲಿ ಬಂದಿರುವಂತ ಗ್ರಾಹಕರ ಜೊತೆ ಮಾತನಾಡೋಣ, ಇಲ್ಲಿ ಕೆಲಸ ಮಾಡೋರ್ ಜೊತೆ ಮಾತನಾಡೋಣ, ಜೊತೆಗೆ ಯಾವ್ದೆಲ್ಲ ವೆರೈಟಿ ಇದೆ ಅಂತ ನಾನ್ ತೋರಿಸ್ತೀನಿ. ನನಗಂತೂ ಎಲ್ಲಾನು ಫೇವ್ರೇಟ್ ಆಯ್ತು, ಆದ್ರೆ ನಿಮಗೆ ಯಾವ್ದು ಫೇವ್ರೇಟ್ ಅದಕ್ಕೆ ಬೆಸ್ಟ್ ಪ್ರೈಸ್ಗೆ ಬೆಸ್ಟ್ ಕ್ವಾಲಿಟಿಗೆ ನಿಮ್ಗೆ ಸಿಗುತ್ತೆ. ಮಿಸ್ ಮಾಡ್ಕೋಬೇಡಿ. ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಅಪ್ಪ, ಯಾರು ಕೊಡ್ತಾರೆ ನಿಮಗೆ ದುರ್ಗದಲ್ಲಿ ಸಿಗುತ್ತೆ. ಆದ್ರೆ ನೀವೇನ್ ಮಾಡ್ಬೇಕಾಗುತ್ತೆ, ಬೇಗ ಬೇಗ ಬರ್ಬೇಕಾಗತ್ತೆ. ಸೊ ಲೇಟ್ ಮಾಡಬೇಡಿ. ನವರಾತ್ರಿ ಹಬ್ಬ ಬರ್ತಾ ಇದೆ, ದೀಪಾವಳಿ ಬರ್ತಾ ಇದೆ, ಕ್ರಿಸ್ಮಸ್ ಬರ್ತಾ ಇದೆ, ಹಬ್ಬಗಳ ಸಾಲ ಇದೆ, ಡ್ರೆಸ್ ಬೇಕೇ ಬೇಕು ತಾನೆ. ಅದಕ್ಕೋಸ್ಕರ ನೀವು ಏನನ್ನು ಚೂಸ್ ಮಾಡ್ಬೇಕಾಗತ್ತೆ, ಅದೇ ಒಂದೇ ಒಂದು ಹೆಸರು Shri Durga textiles and readymades. Durga textiles and readymades ಎಲ್ಲಿದೆ? ನಮ್ಮದೇ ಹೆಮ್ಮೆಯ ಉಜಿರೆಯ ಹೃದಯ ಭಾಗದಲ್ಲಿ ಇರುವಂತಹ ಶಾಪ್. ನಿಮ್ಗೆ ಸೀರೆ ಬೇಕಾ, ಬಟ್ಟೆ ಬೇಕಾ, ಶರ್ಟ್ ಬೇಕಾ, ಪ್ಯಾಂಟ್ ಬೇಕಾ, ಕುರ್ತೀಸ್ ಬೇಕಾ, ವೆರೈಟಿಗೆ ಇನ್ನೊಂದು ಹೆಸರು ಅಂತ ಹೇಳಿದ್ರೆ DURGA TEXTILES. ಆದ್ರೆ ಒಂದ್ ವಿಷಯ ಗೊತ್ತಾ, DURGA TEXTILES ಹೆಚ್ಚು ಚೆನ್ನಾಗಿ ಫೇಮಸ್ ಆಗ್ಬೇಕು ಅಂತ ಅಲ್ಲಿ ಕೆಲಸ ಮಾಡೋರು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಜೊತೆ ಕೂಡ ಮಾತನಾಡೋಣ. ಮೇನಾಗಿ ಅವ್ರಿಗೆ ಕೇಳ್ಬೇಕು, ಇಷ್ಟೆಲ್ಲಾ ಬಟ್ಟೆಗಳನ್ನ ತೋರ್ಸಿ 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 ಅವರಿಗೆ ಸುಸ್ತಾಗೋದಿಲ್ವಾ? ನಂಗೆ ಅದೊಂದು ಮೇನ್ ಕ್ವಶನ್ ಈಗ ಅವ್ರ ಜೊತೆ ಕೇಳೋದು. ಅವ್ರ ಜೊತೆ ಆ ಪ್ರಶ್ನೆನೂ ಕೇಳ್ತೀನಿ, ಜೊತೆಗೆ ಅವರಿಗೆ ಇಲ್ಲಿ ಯಾವ ಬಟ್ಟೆ ತುಂಬಾ ಫೇವ್ರೇಟ್ ಆಗುತ್ತೆ, ಅವ್ರು ಏನೆಲ್ಲ ಇಲ್ಲಿ ಜಾಸ್ತಿ ಪರ್ಚೇಸ್ ಮಾಡ್ತಾರೆ ಅದನ್ನು ಕೂಡ ಕೇಳೋಣ. ಮತ್ತೆ ನಮ್ಮನೊಟ್ಟಿಗೂ ನಿಶಾ ಉಲ್ಲೇರ ಎರಡ ಪಾತೆರ್ಗ. ನಿಶಾ ಏನ ಗೊತ್ತುಂಡೆ ಎಂಕಿತ ಮೇನ್ ಕ್ವಶನ್ ಇಪ್ಪುನ, ಯಾನಂತ ಓಲ್ಲ ಶಾಪ್ ಪೋಯಂಡಲ ಅವು ಆಯ್ಜಿ ಉಂದಾಯ್ಜಿ ಪೂರ ರಾಶಿ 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 ಡ್ರೆಸ್ ತೆತ್ತದು ಪಾಡ್ಪವೆ. ಅಂಚ ಏರ್ಲ ಕಸ್ಟಮರ್ ಬನ್ನಗಿರೆ ಕೋಪ ಬರ್ಬುಜ, ಮೊಕ್ಲೊಂಜಿ ಏತ್ ದೆಪ್ಪದು ಪಾಡ್ವೇರ ಕೋಪ ಬರ್ಬುಜ?
ಇಜ್ಜಿ, ಕೋಪ ಬರ್ಪುಜಿ. ಅಕ್ಲು ಬಣ್ಣ ಅಕುಲು ಏತ್ ಒಯ್ತ ಪಾಡುವೆರ್ ಎಂಕ್ಲೆಗ್ಲ ಆತೆ ಖುಷಿ ಆಪುಂಡು. ದೆತ ಪೋಪೆರತ ಅಂದೊಂಜಿ ಖುಷಿ ಆಪುಂಡು.
ಖುಷಿ ಖುಷಿ ಆಪುಂಡ ಅತ್ತೆ ಇರೆಗ ಮರ್ತು ಮರ್ತದ್ ಮರ್ತದ್ ಸಾಕಾಪುಜ ಒಕ್ಕಡೆ?
ಇಜ್ಜಿ, ಎಂಕ್ಲೆನ ಬೇಲೆನೆ ಅವ್ವೆತೆ.
ಖುಷಿ ಆಪುಂಡು ಏರ್ಲ ಬನ್ನಾಗ.
ಖುಷಿ ಆಪುಂಡು ಅಂದ್.
ಯಾನ್ ನಂಬುಜಿ ದಾಯೆ ಪಂಡ ಯಾನ್ ಪೋನಾಗನ ಅಯ್ಯೋ ದೇವರೇ ಏತೋ ಜನ ಬೇತೆ ಶಾಪ್ ಪೂರ ನೆರ್ತ್ನಕ್ಲುಂಡು ಮೂಲಂಜಿ ಬತ್ತದ ಏತ್ ದೆತ್ತು ಪಾಡ್ವಲ್ಲ ಅಲೆಗ್ದಲ ಅಂಗಿ ಬೊಡ್ಚಿ ಪೂರ ದೆತ್ತ ನಂದೇ ಪೋಪಲ ಪೂರ ನೆರ್ಪೆರ್. ಅಂಚ ಇರ್ ಏಪಲ ಬಂತು ಜರ?
ಇಜ್ಜಿ, ಏಪಲ ಮಂತುಜಿ. ಅಕುಲೆತೆ ದೇವೆರ್ ಎಂಕ್ಲೆಗ್. ಎಂಕುಲೊಂಜಿ ಕೊರ್ಂಡತೆ ದೇ ಒಂದು ಬಾಸ್ ನಕ್ಲೆಗ್ಲ ಒಂಜಿ ಖುಷಿ ಆಪಿನಿ.
ವಾವ್, ನಿಜವಾಗ್ಲ ತುಲೆ ಏತ್ ಎಡ್ಡೆ ಪಾತೆರ ಪಂಡೇರ್ ಪಂಡ ಅಕ್ಲು ಏಪಲ ಬೇಜಾರ್ ಮಲ್ತೊಂಜೆರೆ ಓ ಅಂಗಿ ಬೋಡವೆನ್ ಪೂರ ಐಕ್ಕೆ DURGA TEXTILES ಲ ಈತ್ ಫೇಮಸ್ ಆವರೆ ಈತ್ ಖುಷಿಟ್ ಕಸ್ಟಮರ್ಸ್ ಇಡಕ್ ಬರ್ರಾಗ್ಲ ರೀಸನ್ ಮೊಕುಲೆ. ಐತ ಒಟ್ಟುಗಿತ್ತೆ ಈರೊಂಜಿ ಮಲ್ಲ ದನಿತಲೆ ಕತೆ ದಯಮಲ್ಲೆ ದಾಯೆ ಪಂಡ ಈರ್ ಏತ್ ಜನಕ್ ಅಂಗಿ ಕೊರ್ಪರ್, ಐರೊಂಜಿ ಪ್ರೌಡ್ ಫೀಲ್ ಆಪುಜ ಎಂತ ಪನ್ಲೆಗೆ ಒಂಜಿ ಐತ ಬಗ್ಗೆ ಈರೊಂಜಿ ಪ್ರೌಡ್ ಫೀಲ್ ಆಪುಂಡು ಉಂದು.
ದಾಯೆಗ್? ಅಂದ್. ಹಾ, ಅಂದ್ ಆಪುಂಡು. ಪಂಡ ಒಂಜಿ ನಮ ಒಯ್ತ್ ಏತ್ ಪಾಡುವ ಅಕ್ಲೆಗ್ ಆತ್ ಖುಷಿ ಆಪುಂಡು. ಒವ್ವು ದೆತೊನೊಡು ಒಂದು ವೆರೈಟಿ ವೆರೈಟಿ ಇಪ್ಪುಂಡತೆ.
ಹ್ಮ್ ಹ್ಮ್ ವೆರೈಟಿ ವೆರೈಟಿ
ಅಂಚನೆ ಜಾಸ್ತಿ ಕಸ್ಟಮರ್ ಜಾಸ್ತಿ ಸೇಲ್ ಮಲ್ತಂಡ ಎಂಕುಲು ಅವೇ ಒಂಜಿ ಇಂದು.
ಹ್ಮ್ ಹೌದು
ಬೊಕ ಅಂಚನೆ ಬಾಸ್ಗ್ಲ ಒಂಜಿ ಖುಷಿ ಆಪುಂಡೆ.
ಖುಷಿ ಆಪುಂಡು.
ಅಂದ್ ಅಪಗ ಎಂಕ್ಲ ಒಂಜಿ ಈತಿತ್ತ ನಟ್ಟು ಕೊರಿಯ ಒಂಜಿ ಎಂಕ್ಲೆಗ್ಲ ಖುಷಿ ಆಪುಂಡು.
ಅಂದ್ ಈರೆಗೆ ಏನ ಗೊತ್ತ ಖುಷಿ ಅಲ್ಲ ಒಂದೊಂಜಿ ಒಂದು ಇಷ್ಟ ಅಂಡ ದೆತ್ತೊನ್ಲೆ ಬಂದ್ ಈರ್ ಕೊರ್ಪುನಿ ಇರೆಗ್ ದಾಲ ಕಾಸು ಕೊರ್ಪು ಅಪಗ ಒಂಜಿ ಪ್ರೌಡ್ ಫೀಲ್ ಅತೆ, ಆ ಒಂಜಿ ಅಂಗಿ ಸೇಲ್ ಆಂಡ್ ಖುಷಿ ಆಂಡ್ ಅಂದ್.
ಹ್ಮ್. ಅಂದ್ ಸೇಲ್ ಆಂಡ್ ಅಂದ್
ಅಂದಿತ್ ಈರೆಗ್ ಮುಲ್ಪ DURGA TEXTILES ದಾದ ಮಸ್ತ್ ಖುಷಿ ಆಪುನ ವಿಚಾರ ಇತ್ತ ಕಸ್ಟಮರ್ ಬರ್ಪುನ ಆದಿಪ್ಪಡ್ ಅಥವಾ ಮುಲ್ಪ ಇಪ್ಪುನ ಮೆಟೀರಿಯಲ್ ಆದಿಪ್ಪಡ್ ಅಥವಾ ಮುಲ್ಪ ಇಪ್ಪುನ ಪ್ರಾಡಕ್ಟ್ ಆದಿಪ್ಪಡ್ ಐತ ಕ್ವಾಲಿಟಿ ಐಟ್ ಪೂರ ಇರೆಗ್ ಓ ಮಸ್ತ್ ಇಷ್ಟ ಆಪುನ ಏನ ಇರೆಗ್ ದುರ್ಗಾ ಪನ್ನಾಗ ಇಷ್ಟ ಆಪುನ?
ಎಂಕ್ ಕ್ವಾಲಿಟಿ ಎಡ್ಡೆ ಉಂಡು ಮೂಲು. ಕಲರ್ ಪೋಪಿನ ಆವಡ್ ಅತ್ ಡ್ಯಾಮೇಜ್ ಅಂಚ ಒವುಲ ಆಪುಜಿ, ಎಡ್ಡೆ ಬರ್ಪುಂಡು ಮೂಲು.
ಹ್ಮ್ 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 ಹ್ಮ್
ಅಂಚ ಯಾನ್ಲ ದೆತೊಂದುಲ್ಲೆ ಐಟಮ್. ಕಸ್ಟಮರ್ ಜಾಸ್ತಿ ಆಪುನಾದ್ರೆ ಎಂಕುಲ ದೆತೊಂದುಲ್ಲ, ಎಡ್ಡೆ ಉಂಡು ಪಂಡುದು. ಎಡ್ಡೆ ಉಂಡು, ಯೂಸ್ ಮಲ್ತ್ ತೂತ ಪೂರಲ.
ಎಡ್ಡೆ ಉಂಡು. ಹ್ಮ್ ಹ್ಮ್
ಸಾರಿ ಆವಡ್ ಪೂರಲ ಪ್ರತಿಯೊಂಜಿಲ ಐಟಮ್ ಎಡ್ಡೆ ಉಂಡು.
ಎಡ್ಡೆ ಉಂಡು.
ಹ್ಮ್
ಇತ್ತೆ ಪತ್ತರ್ದ್ ಐವ ಪರ್ಸೆಂಟ್ ಮುಟ್ಟ ಡಿಸ್ಕೌಂಟ್ ಜನಕ್ಲೆ ತಿಕ್ಕೊಂದುಂಡತೆ.
ಹ್ಮ್
ಇತ್ತೆ ಡಿಸ್ಕೌಂಟ್ ಓ ಪೂರ ತಿಕ್ಕೊಂಡು ಜನಕ್ಲೆಗ್ ಓ ಪೂರ ಡಿಸ್ಕೌಂಟ್ ಉಂಡವು ಪೂರಲ?
ಡಿಸ್ಕೌಂಟ್ ಪೂರಲ ಉಂಡು. Sari, kurta, night dress set ಆವಡ್, ಜೀನ್ಸ್ ಪೂರಲ ಫಿಫ್ಟಿ ಪರ್ಸೆಂಟ್ ಪೂರ ಡಿಸ್ಕೌಂಟ್ ಉಂಡು.
ಹ್ಮ್ ಹ್ಮ್ ಹ್ಮ್
ಫಿಫ್ಟಿ, ಟ್ವೆಂಟಿ, ಟೆನ್ ಅಂಚ ಪೂರ ಉಂಡು.
ಹ್ಮ್ ಅಂಚನೆ ಜನಕ್ಲೆಗ್ ಒವ್ಲ ಕನ್ಫ್ಯೂಷನ್ ಇಜ್ಜಿ, ಹೊರ ದುರ್ಗಾ ಬತ್ತರ ನಕ್ಲೆ ಬೋಡಿತ್ನೈನ್ ಪೂರ ಪತೊಂದು ಪೋಲಿ ಇಂದತೆ.
ಹಾ, ದೆತೊಂದು ಪೋಲಿ ಅಂದ್.
ಸೊ ಇತ್ತೆ ದುರ್ಗದಕ್ ಎಲ್ಲಂಜಿ ಪೂರ ಇತ್ತೆ ಅಂತೂ ಮೂಜಿ ನಾಲ್ ದಿನ ಬಿಸಿ ಇಪ್ಪೆರ್.
ಹ್ಮ್
ಇತ್ತೆ ಫ್ರೀ ಇಪ್ಪುನಾಗ ಜನಕ್ಲು ಬರ್ಪುನಾಂಡ ಇರ್ನೊಂಜಿ ಲೆಕ್ಕಡಕ್ಲೆ ಒಂಜಿ ವಿಶ್ ಮಲ್ಪುನಾಂಡ ಬಲೇಂದ್.
ಮೂಲು ಆಯ್ನಾತ್ ಕಮ್ಮಿ ಉಂಡು, ಡಿಸ್ಕೌಂಟ್ ಲ ಉಂಡು. ಒಂಜಿ ಪಾಪದ ಮಟ್ಟದಕ್ಲೆಗ್ ಒಂಜಿ ಹೆಲ್ಪ್ ಲ ಆಪುಂಡು. ಮಾತೆರ್ಲ ಬತ್ತುದು ಸಹಕಾರ ಮಲ್ಪೊಲಿ ಅಂದ್ ಕೇನೊಂದುಲ್ಲೆ.
DURGA TEXTILES ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ ತಾನೆ, ಉಜಿರೆಯಲ್ಲಿರುವಂತದ್ದು. ಗೊತ್ತಿಲ್ಲ ಅಂದ್ರೆ ಈ ಬಾರಿ ಅಂತೂ ಭೇಟಿ ಆಗೇ ಆಗ್ತೀರಾ. ಇವಾಗ ಗರ್ಲ್ಸ್ ಕಲೆಕ್ಷನ್ಸ್ ನೋಡಿದೀರಾ, ಕುರ್ತೀಸ್, ಸಾರೀಸ್, ವೆರೈಟಿ ವೆರೈಟಿ ಡ್ರೆಸ್ಗಳು, ಟೀ ಶರ್ಟ್ಗಳು, ನೈಟ್ ವೇರ್ಗಳು, ಇಂಥದ್ದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇತ್ತು. ಆದ್ರೆ ಈಗ ಮಹಿಳೆಯರಿಗೆ ಮಾತ್ರ ಅಲ್ಲಪ್ಪ, ಪುರುಷರಿಗೂ ಕೂಡ ಇಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಬಟ್ಟೆಗಳ ಕಲೆಕ್ಷನ್ ಇದೆ. ಅವರ ಫೇವ್ರೆಟ್ ಬಣ್ಣ, ಅವರಿಗೆ ಬೇಕಾಗಿರುವಂತಹ ಸೈಜ್ಗಳು, ಬೇಕಾಗಿರುವಂತಹ ಡಿಸೈನ್ಗಳು. ಈಗಂತೂ ಫ್ಯಾಷನ್ ಬಿಡಿ ತುಂಬಾನೇ ಚೇಂಜ್ ಆಗ್ಬಿಟ್ಟಿದೆ. ಆ ಫ್ಯಾಷನ್ಗೆ ತಕ್ಕ ಹಾಗೆ ದುರ್ಗದಲ್ಲಿ ಕಲೆಕ್ಷನ್ಸ್ ಕೂಡ ಇದೆ. ಅದೆಲ್ಲವನ್ನ ಕೂಡ ನಾನ್ ನಿಮ್ಗೆ ತೋರಿಸ್ತೀನಿ. ಮತ್ತೆ ಇಲ್ಲಿ ಇದಾರಲ್ಲ, ಅವ್ರ ಜೊತೆ ಕೂಡ ಮಾತನಾಡೋಣ, ಅವ್ರು ಏನೆಲ್ಲ ಕಲೆಕ್ಷನ್ ಬಗ್ಗೆ ಹೇಳ್ತಾರೆ ಅನ್ನೋದನ್ನ ಕೂಡ ಕೇಳ್ಕೊಳ್ಳೋಣ. ಬೇಗ ಬೇಗ ಬನ್ನಿ ಸರ್. ಮುಲ್ಪ ಮಾತಿರೆಲ್ಲ ಬರ್ಪೇರಿತ್ತೆ, ಡಿಸ್ಕೌಂಟ್ ನಡ್ತುಂಡು ಪತ್ತು ಪರ್ಸೆಂಟ್ ಹಿಡಿದು ಐವ ಪರ್ಸೆಂಟ್ ಮುಟ್ಟ. ಹೌದಲ್ಲ, ಕಮ್ಮಿದ ಡಿಸ್ಕೌಂಟ್ ಹತ್ತು ಕೊರೊಂದಿಪ್ಪುನ.
ಹ್ಮ್.
ಇತ್ತೆ ವಿಶೇಷತೆ ದಾಯಿ ಇತ್ತೆ ಡಿಸ್ಕೌಂಟ್ ದಾಯಿ ಕೊರೊಂದುಲ್ಲೆರ್ ದುರ್ಗಡ್?
ಸ್ಪೆಷಲ್ ಅದು ಎಂಕ್ಲ ಆಕ್ಚುಲಿ ಕಸ್ಟಮರ್ ಎಂಕ್ಲೆ ಬೋಡು, ಕಸ್ಟಮರ್ಗ್ ಒಂಜಿ ಎಂಕ್ಲ ಮಿತ್ತ್ ನಂಬಿಕೆ ಬೋಡು.
ಹ್ಮ್ ಹ್ಮ್ ಹ್ಮ್
ಇತ್ತೆ ಕಮ್ಮಿಗೆ ತಿಕ್ಕೊಂಡು ಅಂಡಲ ಬರ್ಪೆರ್, ವಿ I ಪಿಲ ಬರ್ಪೆರ್, ಪಾಪದಕ್ಲೆ ಬರ್ಪೆರ್, ಅಕ್ಲೆ ಈಕ್ವಲ್ ಆದಿಪ್ಪೊಡು ಎಂಕ್ಲೆ.
ಹ್ಮ್ ಅಂದ್
ಇತ್ತೆ ನವರಾತ್ರಿ ಎಲ್ಲ ಬರೊಂದುಂಡು, ದೀಪಾವಳಿ ಎಲ್ಲ ಬರೊಂದುಂಡು, ಐಕ್ಲ ಒಂಜಿ ಸ್ಪೆಷಲ್ ಡಿಸ್ಕೌಂಟ್ ಎಂಕ್ಲು ಕೊರೊಂದುಲ್ಲ.
ಹ್ಮ್ ಹ್ಮ್
ಎಂಕ್ಲ ದನಿ ಒಂಜಿ ಕಸ್ಟಮರ್ನ ಒಂಜಿ ಕಸ್ಟಮರ್ನ ಪೂರ ಆಶೀರ್ವಾದ ಬೋಡೊಂದು ಒಂಜಿ ಸ್ಪೆಷಲ್ ಡಿಸ್ಕೌಂಟ್ ಕೊರೊಂದುಲ್ಲೆರ್.
ಸ್ಪೆಷಲ್ ಡಿಸ್ಕೌಂಟ್ ಕೊರೊಂದುಲ್ಲೆರ್. ಇತ್ತೆ ಏನ ಗೊತ್ತುಂಡೆ, ಈರ್ ಪೂರ ಶರ್ಟ್ ಮಾತ್ರ ತೋಜೊಂದುಲ್ಲೆರ್, ಈರೇ ಪಂಡ ಸೀರೆ ತೋಜಾರ ಪೋತಾರ ಪೊಂಜನಕ್ಲೆಗ್ ದೇಗ್
ಅಂದ್ ಇಜ್ಜಪ್ಪ, ಎಂಕ್ಲೆಗ್ ಶರ್ಟ್ ದ ಮಿತ್ತ್ ಎಡಿಟ್ ಆತಾತ, ಅಂಚಾದ್ ಎಂಕ್ಲೆ ಶರ್ಟ್ ದ ಮಿತ್ತ್ ಹಾ ಅಂಚ.
ಪೂರ ಅಂಚ. ಇನ್ನ ಗರ್ಲ್ ಫ್ರೆಂಡ್ ಮಿನಿ ಸೀರೆ ದೆಪ್ಪತ್ ಕೊರ್ತಾರೆ ಈರ್?
ಇಜ್ಜಪ್ಪ, ಗರ್ಲ್ ಫ್ರೆಂಡ್ ಇಜ್ಜಿ
ಎಂದು ಎಂದು ಮತ್ತೆ ನಂಬೋಲಿ, ಎಂಕೊಂದು ಮತ್ತೆ ನಂಬರ್ ಆಪುಜಿ, ಡೌಟ್ ಉಂಡು. ಆ ಸೀರೆ ಸೆಲೆಕ್ಷನ್ ಮತ್ತೆ ಮಲ್ಪುನ ಎಂಚ, ಸೀರೆ ತೂಕ, ಓ ಕ್ವಾಲಿಟಿ ಅವು ಬಗ್ಗೆ ದಾಲ ಗೊತ್ತುಂಡು ಇರೆಗ್ ಇನ್ಫಾರ್ಮೇಶನ್?
ಇಜ್ಜಿ. ಇಜ್ಜಿ, ಎಂಕಲ್ನ ಬಾಸ್ ಡೈರೆಕ್ಟ್ ಎಂಕಲ್ನ ಮಿತ್ತೆ ದೀತುನ ಆ ಅಕಲ್ನ ಗೌರವ ಕಲೆಯರ ಎಂಕ್ಲೆ ಇಷ್ಟ ಇಜ್ಜಿ.
ಆ ಮಿತ್ತದ ತಿರ್ತು ವರ್ಷ
ಐಕಾದ್ ಎಂಕ್ಲು ಒಂಜಿ ಸ್ಟ್ಯಾಂಡರ್ಡ್ ಎಂಕ್ಲು ಮಂತೊಂದು. ಆ
ಸ್ಟ್ಯಾಂಡರ್ಡ್ ಮಲ್ಪರ್, ವೆರಿ ನೈಸ್. ಇತ್ತೆ ಆ ಪುರುಷರಿಗೆ ಏನ ಮತ್ತ ಕಲೆಕ್ಷನ್ಸ್ ಉಂಡು ಇತ್ತೆ ತೂಲೆ ಎಂಕ್ಲೆಗ್ ಆತ ಐಡಿಯಾ ಪುಜಿ. ಇತ್ತೆ ಎಂಕ್ಲು ಪಂಡ ಸೀರೆ ಕುರ್ತಿ ಪುರ ಇತ್ತ ಕಲರ್ ಡಿಸೈನ್ ಕ್ವಾಲಿಟಿ ಪುರ ತೂಪ ಕಾಟನ್ ಅಂಚ ಇಂಚ.
ಹ್ಮ್
ಅಂಚನೆ ಬಾಯ್ಸ್ ನೈಟ್ ಏನ ಮತ್ತ ಅಕ್ಲೆಗ್ ಬೋಡಿತ್ನ ವೆರೈಟೀಸ್ ಉಂಡು ಮುಲ್ಪ?
ಇತ್ತೆ ಮದ್ಮೆ ಸೆಲೆಕ್ಷನ್ ಪಂಡ ಒಂಜಿ ಕೋಟ್ ಶೂಟು, ಶರ್ವಾಣಿ ಅಂಚ ಪೂರ ಇಪ್ಪುಂಡು.
ಹ್ಮ್ ಹ್ಮ್
ಎಂಕ್ಲೆಡ ಶರ್ವಾಣಿ ಪಂಡ ತೌಸಂಡ್ ಟೆನ್ ತೌಸಂಡ್ ಮುಟ್ಟ ಶರ್ವಾಣಿಸ್ ಬರ್ಪುಂಡು.
ಹ್ಮ್ ಹ್ಮ್
ಬೊಕ ನಿಕ್ಲೆ ಕೋಟ್ ಶೂಟ್ ಅಂಡ ತೌಸಂಡ್ ಫೈವ್ ತೌಸಂಡ್ ಮುಟ್ಟ ಕೋಟ್ ಶೂಟ್ ಬರ್ಪುಂಡು.
ಹ್ಮ್ ಹ್ಮ್ ಹ್ಮ್
ನಿಕ್ಲೆ ಫಾರ್ಮಲ್ಸ್ ಐಟಮ್ ಅಂಡ ಬೆಸ್ಟ್ ಬೆಸ್ಟ್ ಸೆಲೆಕ್ಷನ್, ಎಡ್ಡೆ ಎಡ್ಡೆ ಐಟಮ್ಸ್ ಎಂಕ್ಲೆಡ ಉಂಡು.
ಹ್ಮ್ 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 ಹ್ಮ್
ಫಾರ್ಮಲ್ಸ್ ಬ್ರಾಂಡೆಡ್ ಐಟಮ್ ಉಂದು ಪೂರ.
ಓಕೆ, ಒಂದ್ ಪುರ ಹಾ
ಉಂದು ನಿಕ್ಲೆಗ್ ಕಲರ್ ಪೂರ ಗ್ಯಾರಂಟಿ ಬರ್ಪುಂಡು ಈ ಐಟಮ್ ನಿಕ್ಲೆ.
ಅಂದೆ
ನೆಟ್ಲ ಆಫರ್ ಉಂಡು ನಿಕ್ಲೆ, ಟ್ವೆಂಟಿ ಪರ್ಸೆಂಟ್ ಆಫರ್ ಉಂಡು. ಈ ಬ್ರ್ಯಾಂಡೆಡ್ ಒಲ್ಲ ಟ್ವೆಂಟಿ ಪರ್ಸೆಂಟ್ ಕೊರ್ಪುಜೆರ್, ಆಂಡ ನೆಟ್ಲ ಟ್ವೆಂಟಿ ಪರ್ಸೆಂಟ್ ಆಫರ್ ಉಂಡು ನಿಕ್ಲೆಗ್.
ಕೊರ್ಪುಜೆರ್. ವಾವ್. ಹಾ ಹಾ ಹಾ
ಬುಕ್ಕ ನಿಕ್ಲೆ ಫಿಫ್ಟಿ ಪರ್ಸೆಂಟ್ ಬತ್ತುಂಡ ನಿಕ್ಲೆ ಈ ಟೈಪ್ ಬರ್ಪುಂಡು.
ಹ್ಮ್ ಹ್ಮ್
ಫಿಫ್ಟಿ ಪರ್ಸೆಂಟ್
ಓ ಟೈಪ್ ಸರ್. ಆ ಒಂದು ಪೂರ fifty percent offer.
fifty percent off ಬರ್ಪುಂಡು ನಿಕ್ಲೆ.
ಹ್ಮ್ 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 ಓಕೆ.
ಸಿಕ್ಸ್ ನೈಂಟಿ ನೈನ್ ಉಂಡು, ಅದು ತ್ರೀ ನೈಂಟಿ ನೈನ್ ತಿಕ್ಕೊಂಡು ಈ ಬ್ರ್ಯಾಂಡ್ ಬೆಸ್ಟ್ ಬ್ರ್ಯಾಂಡ್.
ಓ ಓಕೆ ಓಕೆ ನಿಜವಾದ್ಲ.
ಹಾ
ಹ್ಮ್ ಏತೊಂಜಿ ಶೋಕ್ ಉಂಡು, ಮಸ್ತ್ ಜನಕ್ಕೆ ಇಂಚ ಉಪ್ಪುಡತೆ. ಮತ್ತ ಈ ಕಲೆಕ್ಷನ್ಸ್ ಪೂರ ಜಾಸ್ತಿ ಜನ ಪಾಡ್ವೇರಿ ಇಂಚ ವೆರೈಟಿ ಲೈಟ್ ಕಲರ್ ಆ ಶೇಡ್ ಮತ್ತ ಅಂದ್.
ಅಂದ ಅಂದ ಅಂದ್ ಅಂದ್ ಒಂದು ಪೂರ ನಿಕ್ಲೆ ಟೂ ಫಿಫ್ಟಿ ತಿಕ್ಕೊಂಡು ಈ ಬ್ರ್ಯಾಂಡ್ ಪೂರ ನಿಕ್ಲೆಗ್.
ಓಕೆ ಓಕೆ ಟೂ ಫಿಫ್ಟಿಗೆ ಮತ್ತ.
ಹಾ ಕಲರ್ ಪೂರ ದಾಲ ಆಪುಜಿ, ಅಂಡ ಒಂಜಿ ಕಸ್ಟಮರ್ಗ್ ಒಂಜಿ ಖುಷಿ ಆವಡು, ಐಕ್ ಅದು ಕೊರ್ಪುನ ಎಂಕ್ಲು.
ಹಾ ಹಾ ಖುಷಿ ಆವಡ್ ಅಂದ್ ಅಂದ್ ಐಕಾದ್ ಕೊರ್ಪುನ.
ಹಾ
ಸೊ ಒಂದ್ ಇಂಚಿನ ಮತ್ತ ಕಲೆಕ್ಷನ್ಸ್ ಇರೆಗ್ ಅಂತ ಫಿಫ್ಟಿ ಪರ್ಸೆಂಟ್ ಅಂಚ ಪೂರ ಓ ಪೂರ ಬೋರ್ಡು ಇತ್ತೆ ಫಾರ್ಮಲ್ ಶರ್ಟ್ ಬೋರ್ಡು ಮಸ್ತ್ ಜನ ಎನ್ನುವೆರ್ ಅವು ಪೂರ ಕಲೆಕ್ಷನ್ಸ್ ಲ ಉಂಡೆ ಮುಲ್ಪ.
ಅಂದೆ ಹಾ ಐಟ್ ಫಿಫ್ಟಿಲ ಉಂಡು, ಟೆನ್ ಲ ಉಂಡು, ಟ್ವೆಂಟಿಲ ಉಂಡು.
ಹ್ಮ್ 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 ಇತ್ತೆ ಜೀನ್ಸ್ ಮತ ಮಸ್ತ್ ಜನಕ ಬೇ ಬೋಡಿತ್ಲೆಕ್ಕ ಉಪ್ಪುಜ ಅತ್ ಇಪ್ಪುಜಿ ಕೆಲವು ಕಡೆಟ್.
ಅಂದೆ
ಮುಲ್ಪ ಪೂರ ಎಂಚ ಉಂಡು sir jeans pant formal pants ಅಥವಾ ವೆಡ್ಡಿಂಗ್ ಪ್ಲಾನ್ ಇತ್ತಿನ ಐಕ್ ಬೋರ್ಡ್ ಇತ್ನ ಶೈನಿಂಗ್ ಟೈಪ್ ಆಫ್ ಪ್ಯಾಂಟ್ಸ್ ಪೂರ ಬರ್ಪುಂಡತೆ ಅವು ಪೂರ?
ಹಾ ಪೂರ ಬರ್ಪುಂಡು ಎಂಕ್ಲೆಡ.
ಹಾ ಹಾ
ದಾ ಇವಿಕಲ್ ಪೂರ ಐಟಮ್ ಬರ್ಪುಂಡು ಎಂಕ್ಲೆಡ. ಪೂರ ಐಟಮ್ ಉಂಡು.
ಹ್ಮ್ ಹ್ಮ್
ಮದ್ಮೆಗ್ ಆಪುನವಾಡ್, ಇಂಚ ಸೆಲೆಬ್ರೇಷನ್ ಪೋಪುನ ಪೂರ ಐಟಮ್ ಒಂಜೇ ಕಡೆ ಮೂಲೆ ತಿಕ್ಕುಂಡು, ಮೂಲೆ ತಿಕ್ಕುಂಡು.
ಹ್ಮ್ ಮೂಲೆ ತಿಕ್ಕೊಂಡು ಅಂದ. ಸೊ ಅಂಚದ ಇತ್ತೆ ಈರ್ ದುರ್ಗಾಗ್ ಬರೊಡುಂದು ಜನಕ್ಲೆನ್ ಎಂಚ ಲೆಪ್ಪರು?
ಸ್ಮೈಲ್ ಹಾ ಸ್ಮೈಲ್.
ಸ್ಮೈಲ್ ವಾವ್, ಅಂಚ ನೀರೊಂಜಿ ಸ್ಮೈಲ್ ಒಂಜಿ ಲೆಪ್ಪುಲೆಗೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಪೂರ ಎನ್ನ ಫ್ರೆಂಡ್ಸ್ನಕ್ಲೆಗ್ ಶ್ರೀದುರ್ಗದ ಒಂಜಿ ದೀಪಾವಳಿ ಸೆಲೆಬ್ರೇಷನ್ the ಒಂಜಿ ಆಫರ್ ಉಂಡು. ಪೂರ ಎಂಕಲ್ನ Shri Durga Texttiles ವಿಸಿಟ್ ಮನ್ಪೊಡು. ನಿಕ್ಲೆ ಬೋಡಾಯಿನ ಚಿತ್ನ ಕಲೆಕ್ಷನ್ ಪೂರ ಮೂಲು ತಿಕ್ಕೊಂಡು. ಪೂರ ಎಂಕಲ್ನ ಅಂಗಡಿಗೆ ವಿಸಿಟ್ ಮನ್ಪುಲೆ. ನೀವಿಲ್ಲದಿದ್ದರೆ ನಾವಿಲ್ಲ.
ನೀವಿಲ್ಲದಿದ್ದರೆ ನಾವಿಲ್ಲ.
ನೀವಿಲ್ಲದಿದ್ದರೆ ನಾವಿಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.